ನಮ್ಮ ಮನೆಗೆ ಬಂದ್ರೆ ನಮ್ಮ ಹುಡುಗಿನೇ ಅಷ್ಟೇ.
ಹಾಡಂತೂ ಯಾವ್ದಾದ್ರು ಒಂದ್ ಫಿಲಮ್ಗೆ ಹಾಡ್ ಹಾಕ್ಬಿಡ್ಬೋದು, ಅವ್ರದೇ ಓನ್ ಲಿರಿಕ್ಸ್.
ನನಗೆ ಅರ್ಪಿತನ ಅವಶ್ಯಕತೆ ಬೀಳೋದಿಲ್ಲ. ನಮ್ಮ ಮನೇಲಿ ಇಷ್ಟ ಇದ್ರೆ ನೀವು ಇಬ್ರು ಇರ್ಬೋದು, ಇಷ್ಟ ಇಲ್ಲ ನಿಮ್ಗೆ ಇರಕ್ಕೆ ಇಷ್ಟ ಆಗಲ್ಲ ನಮ್ಮ ಜೊತೆ ಅಂದ್ರೆ ನೀವು ಯಾವತ್ ಬೇಕಾದ್ರೂ ಬಂದು ನಂದು.
ಹಲೋ ನಮಸ್ಕಾರ, ನಾನು ನಿಮ್ಮ Arpita Abhishek. Welcome welcome back to my YouTube channel. ಈ ಸೌಂಡ್ ಎಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೌಂಡ್ ಇಲ್ಲ ಅಂದ್ರೆ ನಾವು ವಿಡಿಯೋ ಮಾಡೋಕ್ಕಾಗಲ್ಲ. So one of the most requested videos Nali aunty ಜೊತೆ ವಿಡಿಯೋ ಮಾಡಿ ಅಂತ ಕೇಳ್ತಾನೆ ಇದ್ರಿ. ಫೈನಲಿ ನಾನು ಫ್ರೀ ಆದಾಗ, ಇವ್ರು ಫ್ರೀ ಆದಾಗ ಟೈಮ್ ಸಿಕ್ಕಿದೆ, ಇವತ್ತು ಕುತ್ಕೊಂಡು ಮಾಡ್ತಾ ಇದೀವಿ. ಆ್ಯಂಡ್ ಒಂದಷ್ಟು ಕ್ವೆಶನ್ಸ್ ಕಳ್ಸಿದ್ದೀರಾ, ಆಲ್ಮೋಸ್ಟ್ ಒಂದು 500ಕ್ಕೂ ಜಾಸ್ತಿ ಕ್ವೆಶನ್ ಕಳ್ಸಿದ್ದೀರಾ. ಅದರಲ್ಲಿ 250ಕ್ಕಿಂತ ಜಾಸ್ತಿ ಕ್ವೆಶನ್ ಇರೋದೆ ನೀವಿಬ್ರು ಜಗಳ ಆಡಲ್ವಾ, ನೀವಿಬ್ರು ಮಧ್ಯ ಮನಸ್ತಾಪ ಬಂದಿಲ್ವಾ, ನೀವಿಬ್ರು ಕೋಪ ಮಾಡ್ಕೊಳಲ್ವಾ, ಹಿಂಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿಲ್ವಾ, ಹಿಂಗೇನೇನೋ ಏನೇನೋ ಕ್ವೆಶನ್ ಇದೆ. ಸೊ ಇದನ್ನ ಲಾಸ್ಟ್ ಅಲ್ಲಿ ಆನ್ಸರ್ ಮಾಡ್ತೀವಿ, because ಸ್ಟಾರ್ಟಿಂಗ್ಗೆ ಈ ತರ ಕ್ವೆಶನ್ ಬೇಡ ಅಂತ. ಸೊ ವೇಟ್ ಮಾಡಿ ವಿಡಿಯೋ ಪೂರ್ತಿ ನೋಡಿ. ಫಸ್ಟ್ ಕ್ವೆಶನ್ ಬಂದ್ಬಿಟ್ಟು ಪ್ಲೀಸ್ ಕಾಲ್ Oh aunty sorry, hi ಹೇಳ್ಬಿಡಿ.
ನಾನೇನು ಹೇಳಲೇ ಇಲ್ಲ ಯಾರಿಗೂ. ಆಯ್ ಎಲ್ಲರಿಗೂ ಆಯ್.
ಆಯ್ತು, ಹೆಂಗಿದ್ದೀರಾ?
ಆರಾಮ, ಸೂಪರ್ ಆಗಿದ್ದೀನಿ.
ಓಕೆ, ಸೊ ಮೊಮ್ಮಗಳು ಬಂದ್ಮೇಲೆ ಲೈಫ್ ಹೆಂಗಿದೆ?
ಲೈಫ್ ಹೆಂಗಿದೆ ಅಂದ್ರೆ ಟೈಮ್ ಸಿಗ್ತಾ ಇಲ್ಲ.
ಏನಕ್ಕೆ?
ಮೊಮ್ಮಗಳು ಎಲ್ಲಿ ಟೈಮ್, ನನಗೆ ಟೈಮ್ ಸಿಗ್ತಾ ಇಲ್ಲ.
ಅವ್ರಿಗೆ ಟೈಮ್ ಸಿಗ್ತಲ್ಲ ಅಂದ್ರೆ ಕೆಲ್ಸ ಆದ್ಮೇಲೆ ಇವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಆಮೇಲೆ ಕೆಲ್ಸ ಎಲ್ಲ ಸ್ಲೋ ಆಗೋಗಿದೆ ಇವಾಗ.
ಇವಳ ಜೊತೆ ಆಟ ಆಡ್ತೀನಿ, ಆಮೇಲೆ ಎಲ್ಲೂ ಸ್ವಲ್ಪ ಜಾಸ್ತಿ ಹೊರಗಡೆ ಎಲ್ಲೂ ಸ್ಲೋ. ಮಗು ಮಧ್ಯೆ ಮಧ್ಯೆ ಬರ್ತಾ ಇರ್ತಾಳೆ, ಎತ್ಕೋತಾ ಇರ್ತೀನಲ್ವಾ, ಕೆಲಸ ಸ್ಲೋ ಆಗಿದೆ. ಒಂದು 12ಗೆ ಆಗೋದು ಅಲ್ಲ, 10:30 11ಗೆ ಆಗೋದು, ಈಗ 2 o'clock postpone ಆಗಿದ್ದೀನಿ
12th. ಸೊ ಎಲ್ಲ ಇವರಿಂದ,
ಈ ಮೇಡಮಿಂದ.
ಬಾಡಿಯಿಂದ. ಸೊ ಫಸ್ಟ್ ಕ್ವೆಶ್ಚನ್ ಬಂದ್ಬಿಟ್ಟು ಪ್ಲೀಸ್ ಕಾಲ್ ಹರ್ ಅತ್ತೆ ಅಂತ ಕೇಳಿದೀರಾ. ಅತ್ತೆ
ಏ ಅದೇನು ಚೆನ್ನಾಗಿರುತ್ತೆ ಅರ್ಪಿತಾ, ಇವಾಗ ಬಂದ್ಬಿಟ್ಟು ಅತ್ತೆ ಅತ್ತೆ ಅಂದ್ರೆ ಅದು ಚೆನ್ನಾಗಿರಲ್ಲ.
ಯಾಕೆ ಆಕ್ಚುಲಿ ಕರಿಯಲ್ಲ ಅಂತ ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಅದೇನು ಚೆನ್ನಾಗಿರುತ್ತೆ, ಮೊದ್ಲಿಂದ ಬಂದು ಯಾವಾಗ್ಲಿಂದ ನಮ್ಮ ಮನೆಗೆ ಬರ್ಬೇಕಾರೆಲ್ಲ ಆಂಟಿ ಆಂಟಿ ಅಂದ್ಬಿಟ್ಟು ಇವಾಗ ಸಡನ್ ಆಗಿ ಬಂದ್ಬಿಟ್ಟು ನಮ್ಮ ಅತ್ತೆ ಅಂದ್ರೆ ಅದೇನು ಚೆನ್ನಾಗಿರುತ್ತೆ. ಅದಕ್ಕೆ ಬೇಡ.
ಸೊ ಯಾರ ಹತ್ರ ಆದ್ರೂ ಮಾತಾಡುವಾಗ ನಳಿ ಆಂಟಿ ಅಂತಾನೆ ನಾನು ಅಡ್ರೆಸ್ ಮಾಡೋದು.
ಹಾ,
ಯಾಕಂದ್ರೆ ಅತ್ತೆ ಅಂದ್ರೆ ನಮ್ ಡ್ಯಾಡಿ ಅಕ್ಕ ಅವ್ರನ್ನೂ ಅತ್ತೆ ಅಂತೀನಲ್ವಾ, ಸೊ ಕನ್ಫ್ಯೂಸ್ ಮಾಡ್ಕೊಂತಾರೆ ಅಂತ. ಅದರ್ವೈಸ್ ನನ್ ಮುಂಚೆಯಿಂದ ಆಂಟಿ ಆಂಟಿ ಅಂದು ಇವಾಗ ಆಂಟಿನೇ ಹೇಳಿದ್ದು, ಸಡನ್ ಆಗಿ ಅತ್ತೆ ಅಂದ್ರೆ.
ಅತ್ತೆ ಅತ್ತೆ ಅನ್ನೋದು, ಅಮ್ಮ ಅನ್ನೋದು ಅವೆಲ್ಲ ಇದೇನು ಚೆನ್ನಾಗಿರಲ್ಲ.
ಆಮೇಲೆ ಎಷ್ಟು ಮದ್ವೆ ಆದ್ಮೇಲೆ ತುಂಬಾ ಜನ ಹೇಳಿದ್ರು ಅಟ್ಲೀಸ್ಟ್ ಅಮ್ಮ ಅಂತ ಆದ್ರೂ ಕರೀರಿ ಅಂತ. ಅದು ಬರ್ಬೇಕಲ್ವ ಒಳಗಡೆಯಿಂದ, ಸೊ ಹಂಗಾಗಿ ಅದ್ ಹಂಗೆ ಕಂಟಿನ್ಯೂ, ಆಂಟಿ ಅಂಕಲ್ ಅಂತಾನೆ ನಾನು ಕರೆಯೋದು.
ಹ್ಮ್ ಹ್ಮ್
ಅಂಡ್ ಅಭಿನೂ ಅಷ್ಟೇ, ಯಾಕೆ ನೀವು ಹೋಗಿ ಬನ್ನಿ ಅನ್ನಲ್ಲ, ಅಭಿ ಅಂತೀರಾ, ಹೋಗೋ ಬಾರೋ ಅಂತೀರಾ ಅಂತ.
ನಾನೇ ನನ್ನ ಹಸ್ಬೆಂಡ್ಗೆ ನಾಗೇಶ್ ಅಂತೀನಿ.
ಸೊ ಅದ್ ಹಂಗೆ ಬಂದ್ಬಿಟ್ಟಿದೆ ಅಲ್ವಾ, ಸಡನ್ ಆಗಿ ಚೇಂಜ್ ಮಾಡ್ಕೊಳಕ್ ಆಗಲ್ಲ. ಪ್ರಾಬಬ್ಲಿ ಅರೇಂಜ್ ಮ್ಯಾರೇಜ್ ಆಗಿದ್ರೆ ಒಂಚೂರು ರೆಸ್ಪೆಕ್ಟ್ ಕೊಟ್ಟು ಕರೀತಿದ್ರೇನೋ, ಅದೇನೋ ಗೊತ್ತಿಲ್ಲ.
ನಾನು ಅರೇಂಜ್ ಮ್ಯಾರೇಜ್.
ಇವಾಗ ಅದು ಚೇಂಜ್ ಮಾಡ್ಕೊಳಕ್ ಆಗಲ್ಲ. ಸೊ ಹೆಂಗಿದೀವ ಅಂಡ್ ನಾವು ಮೋಸ್ಟ್ಲಿ ನಾನು ಆಂಟಿ ಅಭಿ ಎಲ್ರೂ ನಾವು ಫ್ರೆಂಡ್ಸ್ ತರ ಇರೋದ್ರಿಂದ ಅದೇನು ಅದೆಲ್ಲ ಏನಂತಾರೆ ಅದೆಲ್ಲ ಅಷ್ಟು ಬಂದಿಲ್ಲ ನಮ್ಗೆ, ಹಂಗಂಗೆ ಚಿಲ್ಲಾಗಿರ್ತೀವಿ.
ಹಾ ಹಾ, ಹೋಗಿ ಬನ್ನಿ.
What's Nali aunty's age? She so young and energetic ಅಂತ.
ಹೇಳ್ಬೇಕಾ ಬೇಡವಾ?
ನೀವು ಇಷ್ಟ.
ಬೇಡ, ಸುಮ್ನೆ ಹೆಣ್ಮಕ್ಳು ಏಜ್ ಹೇಳ್ಬಾರ್ದಂತೆ. ಸೊ ಆಂಟಿ ತುಂಬಾ ಯಂಗ್ ಅಂಡ್ ಎನರ್ಜೆಟಿಕ್ ಹೆಂಗೆ ಅಂತ ಕೇಳಿದ್ದಾರೆ.
ಹೆಂಗೆ ಅಂತ ನನಗೆ ಗೊತ್ತಿಲ್ಲ. ಫುಲ್ ಒಟ್ನಲ್ಲಿ ಬ್ಯುಸಿ ಆಗಿರ್ತೀನಿ ಅಷ್ಟೇ.
ಅಪ್ಪ, ನಾನು ಹೇಳ್ತಾ ಇರ್ತೀನಲ್ಲ, ಆಂಟಿ ಅಷ್ಟು ನಾನು ಒಂದ್ 50% ಆದ್ರೂ ಆಕ್ಟಿವ್ ಆಗಿದ್ರೆ ಸಾಕು. ಅವ್ರ ಏಜ್ ಅಲ್ಲಿ ಸ್ಪೆಷಲಿ. ಇವಾಗ್ಲೇ ನಮ್ಗೆ ಆಗಲ್ಲ ಒಂದೊಂದ್ಸತಿ, ಅಪ್ಪ ಸುಸ್ತಾಯ್ತು ಅಂತ ಕುತ್ಕೊಂತೀವಿ. ನಾನ್ ಸ್ಟಾಪ್ ಕೆಳಗಡೆಯಿಂದ ನಾಲ್ಕನೇ ಫ್ಲೋರ್ಗೆ ಒಂದ್ 10-15 ಸತಿ ಹತ್ತಿ ಇಳಿತೀರಾ ದಿನಕ್ಕೆ?
ಆರಾಮಾಗಿ.
ಈಸಿ ಅಂದ್ರೆ ಮಿನಿಮಮ್ ಅಂದ್ರೆ 10-15 ಟೈಮ್ಸ್ ದಡ ಬಡ ದಡ ಬಡ ಏನೋ ಒಂದ್ ನಾನ್ ಸ್ಟಾಪ್.
ಅದಕ್ಕೆ ಅಷ್ಟು ಹೆಲ್ತಿ ಆಗಿದ್ದೀನಿ ಮತ್ತೆ ಅಷ್ಟು ಆಕ್ಟಿವ್ ಆಗಿದ್ದೀನಿ ಅಂತ ಅನ್ಕೋತೀನಿ.
ಅಂದ್ರೆ ತಲೆಗೆ ಅವಾಗ ಖಾಲಿ ಇಲ್ಲ ಅಂದ್ರೆ ಅನ್ನೆಸೆಸರಿ ಥಾಟ್ಸ್ ಬರಲ್ಲ.
ಯಾವಾಗಲೂ ಬ್ಯುಸಿ ಇರ್ತೀನಿ ನಾನು. ಹೌದು, ನಾನು ಬರೀ ಕೆಲಸದಲ್ಲೇ ಬ್ಯುಸಿ ಇರ್ತೀನಿ.
ಹಂಗಾಗಿ ಹೆಲ್ಪ್ ಆಗುತ್ತೆ. What made Nali aunty to give her daughter in law this abundance of love? ನಿಮ್ ಎರಡನೇ ಸೊಸೆ ಬಂದ್ರೆ ಅರ್ಪಿತಾನ ಇಷ್ಟೇ ಲವ್ ಮಾಡ್ತೀರಾ? ಫಸ್ಟ್ ಇಂಪಾರ್ಟೆನ್ಸ್ ಯಾರು ಕೊಡ್ತೀರಾ?
ಓಪನ್ ಆಗೇ ಹೇಳ್ತೀನಿ ಏನೇನು ಹೇಳ್ಬೇಕು ಅಂದ್ರೆ.
ಆಂಟಿಗೆ ಇಲ್ಲಿಗೆ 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 ಫಿಲ್ಟರ್ ಇಲ್ಲ, ಪಟ್ ಅಂತ ಹೇಳ್ಬಿಡ್ತಾರೆ. ನಿಮ್ಗೆ ಯಾಕೆ ನಂಗೆ ನಿಮ್ ಸೊಸೆಗೆ ಇಷ್ಟೊಂದ್ ಪ್ರೀತಿ ಕೊಡ್ಬೇಕು ಅಂತ ಅನ್ಸ್ತು? ಇಷ್ಟ.
ನನಗೇನ್ ಸಿಕ್ಕಿಲ್ಲ, ಇವರೆಲ್ಲ ಅನುಭವಿಸ್ಲಿ ಅಂತ ನನ್ಗೆ ಆಸೆ ಅಷ್ಟೇ.
ಆದ್ರೆ ನಾ
ಮಕ್ಳು ಕೊಟ್ಟಾಗ ನಮ್ ಸೊಸೆ ಕೊಟ್ಟಿದ್ದೀನಿ, ಅದ್ರಲ್ಲಿ ಏನ್ ದೊಡ್ಡ ವಿಶೇಷ?
ಅಂದ್ರೆ ಯಾವಾಗ ಏನಾದ್ರೂ ನಿಮ್ ಮುಂಚೆಯಿಂದ ಪ್ಲಾನ್ ಇತ್ತಾ?
ಇಲ್ಲ, ಪ್ಲಾನ್ ಏನು ಇಲ್ಲ.
ಹೆಣ್ಮಗುನೇ ಆದ್ರೆ ಹಂಗೆ ಇರ್ಬೇಕು ಅಂತ ಅಲ್ಲ, ಹೇಳ್ತಾ ಇರೋದು.
ಯಾಕೆ ಈಗ್ಲೇ ಇಷ್ಟು ಬೇಗ? ನೋಡಿ, ನಂಗೆ ಅಷ್ಟು ನನ್ನ ಲೈಫಲ್ಲಿ ನಡೀತು. ನಾನು ಏನೇನು ಅನ್ಕೊಂಡಿದ್ದೀನಿ ನಡೀತು. ನಿಮ್ಗೆ ಅದನ್ನ ಮ್ಯಾನಿಫೆಸ್ಟ್ ಅಂತೀರಾ, ನಾನು ಅವಾಗ್ಲೇ ಮಾಡ್ತಾ ಇದ್ದೆ ಅದನ್ನ. ನಮ್ಮ ಮನೆಗೆ ಬಂದ್ರೆ ನಮ್ಮ ಹುಡುಗಿನೇ ಅಷ್ಟೇ, ಇನ್ನೇನು ವಿಶೇಷ ಇಲ್ಲ.
ನಮ್ಮ ಆಂಟಿ
ಒಂದು ನ್ಯೂ ಇಯರ್ ದಿವಸ ನಾನು ಕಾಲ್ ಮಾಡಿದೆ ನೈಟು ನಿಂಗೆ. ನಾನು ಫ್ರೀ ಆದ್ರೆ ನಾನು ಆಸ್ಪತ್ರೆಯಲ್ಲಿ ಇರ್ತೀನಿ ಅಷ್ಟೇ, ಫ್ರೀ ಆದ್ರೆ.
ಆಕ್ಚುಲಿ ನನ್ನ ಅರ್ಪಿತಾ ಅನ್ನೋದ್ಕಿಂತ ಬೇರೆಯವ್ರ ಹತ್ರ ಎಲ್ಲ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತಾನೆ.
ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತಾನೆ ಹೇಳೋದು.
ನಳಿ ಆಂಟಿದು ಪೋಸ್ಟ್ ಪ್ರೆಗ್ನೆನ್ಸಿ ಹೆಂಗಿತ್ತು?
ಅಯ್ಯೋ, ಮರ್ತೋಗಿದೆ ಅಂತ ಅನ್ಸುತ್ತೆ.
ಎಷ್ಟು ವರ್ಷ ಆಯ್ತು?
30.
ಅಭಿಗ್ 30, ಧನುಗೆ 21.
20 ಅನ್ನ.
20.
ಹಾ.
ಹಾ.
ಹೆಂಗ್ ಗ್ಯಾಪ್ನ ಇರುತ್ತೆ ಅರ್ಪಿತಾ?
ಏನಾದ್ರೂ ಸ್ವಲ್ಪ ಸ್ವಲ್ಪ ಗ್ಯಾಪ್ನ ಇದೆಯಾ?
ಸ್ವಲ್ಪ ಸ್ವಲ್ಪ ಏನ್ ಗ್ಯಾಪ್ನ ಇಲ್ಲ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿದ್ದೆ ಅಷ್ಟೇ. ನಿಮ್ ತರ ಯಾವ್ದು ಬ್ಯುಸಿ ಏನು ಇರ್ಲಿಲ್ವಲ್ಲ, ವರ್ಕ್ ಬ್ಯುಸಿ ಏನು ಇರ್ಲಿಲ್ವಲ್ಲ, ಊಟ ಮಾಡ್ಕೊಂಡಿದ್ದೆ, ಚೆನ್ನಾಗಿದ್ದೆ ಅಷ್ಟೇ.
ನಮ್ಗ್ ಒಂದೊಂದ್ಸತಿ ಅನ್ಸುತ್ತೆ, ಅಂದ್ರೆ ತುಂಬಾ ಜನ ಅವಾಗೆಲ್ಲ ರೆಸ್ಟ್ ಮಾಡೋರು ಕಂಪ್ಲೀಟ್ ಆಗಿ. ಇವಾಗ ನಮ್ಗೆ ಕೆಲ್ಸ ಅಂದ್ರೆ ಇವಾಗ ಎಲ್ಲಾರು ವರ್ಕ್ ಮಾಡೋದ್ರಿಂದ ಅಟ್ಲೀಸ್ಟ್ 6 ಮಂತ್ಸ್ ಬ್ರೇಕ್ ಸಿಗುತ್ತೆ.
ಅಷ್ಟು ನಿಮಗೆ ಜಾಸ್ತಿ ಇವಾಗ ಈಗಿನ ಹುಡುಗಿರಿಗೆ ತುಂಬಾ ಹಿಂಸೆ, ವರ್ಕ್ ಮಾಡ್ಬೇಕು ಕರೆಕ್ಟ್. ನಮ್ಗೇನು ಆ ಥರದ್ದು ಏನಿರ್ಲಿಲ್ಲ.
ನಾನು ಬರೀ ಒಂದೂವರೆ 40 ಡೇಸ್ ಕರೆಕ್ಟ್ ಆಗಿ ನಾನು ಅದನ್ನೂ ತಗೊಂಡಿಲ್ಲ, ಮದ್ ಮಧ್ಯ ರೀಲ್ಸು.
ಅಷ್ಟೇ ಅಷ್ಟೇ ತಗೊಂಡಿರೋದು. ಈಗ ನಮ್ ಜನ್ರೇಷನ್ಗೂ ನಿಮ್ಗೂ ವ್ಯತ್ಯಾಸ ಇದೆ. ನೀವು ವರ್ಕಲ್ಲಿ ಬ್ಯುಸಿ ಇರ್ತೀರಾ, ನಮ್ಗೆ ಯಾವ್ದು ವರ್ಕ್ ಇರ್ಲಿಲ್ಲ, ಬರೀ ಮಗು ಎತ್ಕೊಳ್ಳೋದು, ಆರೈಕೆ ಮಾಡ್ಕೊಳ್ಳೋದು, ಬರೀ ಇದ್ರಲ್ಲೇ ಇದ್ದು. ನೀವು ಸಖತ್ ಬ್ಯುಸಿ ಈಗಿನ ಹುಡುಗಿರು.
ಮತ್ ಅವಾಗ ಮನೆ ಕೆಲ್ಸನೂ ಅಷ್ಟ್ ಜಾಸ್ತಿ ಇರ್ಲಿಲ್ಲ.
ಜಾಸ್ತಿನೇ. ಈಗೇನಪ್ಪಾ ಸುಸ್ತಾಗ್ತಾ ಇದೆ ಮನೆ ಕೆಲಸ.
ಅಲ್ಲಿ
ಜನ್ರೇಷನ್ ಅಲ್ಲೆಲ್ಲ ಇತ್ತು, ಆದ್ರೆ ಇಷ್ಟೊಂದ್ ಕೆಲಸ ಇರ್ಲಿಲ್ಲ ಅರ್ಪಿತಾ.
ಅಂದ್ರೆ ಮನೆ ಚಿಕ್ಕದು ಅಂತನ ಅಥವಾ ಹೆಂಗೆ?
ಒಂದ್ ಫ್ಲೋರ್ ಇರೋದು, ಎಲ್ಲ ಕೆಲಸ ಮಾಡುವು. ಇಲ್ಲಿ ನಾಲ್ಕ್ ನಾಲ್ಕ್ ಫ್ಲೋರ್, ಐದೈದ್ ಬಾತ್ರೂಮ್ಗಳು, ಯಪ್ಪ ಸುಸ್ತಾಗ್ತಾ ಇದೆ.
ಆಮೇಲೆ ಅಡ್ಗೆನೂ ಅಷ್ಟೇ ಇವಾಗ ತರ ವೆರೈಟಿ ಎಲ್ಲ ಮಾಡ್ತಾ ಇರ್ಲಿಲ್ಲ.
ವೆರೈಟಿ ಏನಿಲ್ಲ, ಒಂದೇನೋ ಒಂದ್ ಅನ್ನ ಸಾಂಬಾರ್ ಮಾಡಿದ್ರೆ ಅದನ್ನ ಅದನ್ನೇ ತಿನ್ನೋರು. ರಾತ್ರಿಗೆ ಒಂದ್ ಮುದ್ದೆ ಮಾಡ್ಕೊಡೋರು. ಇವ್ರಿಗೊಬ್ರು ಚಪಾತಿ ಕೇಳ್ತಾರೆ, ಒಬ್ರು ಅನ್ನ ಕೇಳ್ತಾರೆ.
ಬೆಳಗ್ಗೆನೆ ಎರಡ್ ತರ.
ಎರಡು ಮೂರು ಬ್ರೇಕ್ಫಾಸ್ಟ್ ಅಲ್ಲೇ ಮೂರ್ ಮೂರ್ ತರ ಆಗೋಗುತ್ತೆ.
ಆಂಟಿ ಗಂಜಿಗೆ ಮಾಡ್ತಾರೆ, ಆಮೇಲೆ ಚಪಾತಿನೋ ರೈಸ್ ಐಟಮ್.
ಗಂಜಿ ಹತ್ತಿ ಮಾಡ್ತಾರೆ. ಆ ರೈಸ್ ಐಟಮ್ ಏನು ಬೆಳಿಗ್ಗೆ ಮಾರ್ನಿಂಗ್ ಮಾಡಂಗಿಲ್ಲ ನಮ್ಮ ಮನೆ ಒಳಗಡೆ.
ಅದಾದ್ಮೇಲೆ ಮಧ್ಯಾಹ್ನ ಒಂಥರ ಊಟ, ರಾತ್ರಿ ಒಂಥರ ಊಟ.
ಹಾಗೆ ಲೈಫ್ ಚೆನ್ನಾಗಿತ್ತು ಅಂತ, ಈಸಿ ಇತ್ತು ಲೈಫ್.
ಮತ್ ಪಾತ್ರೆಗಳು ಜಾಸ್ತಿ. ಅಂಡ್ ನಮ್ಮ ಆಂಟಿ ಏನ್ ಗೊತ್ತಾ, ನಾನು ಧನು ಬೈತಾ ಇರ್ತೀವಿ, ನಮ್ಗೆ ಹೆಲ್ಪ್ ಅಕ್ಕ ಬರ್ತಾರಲ್ವಾ, ಅವ್ರಿಗೆ ಅರ್ಧ ಪಾತ್ರೆ ಹಾಕ್ರೆ ಇನ್ ಅರ್ಧ ಇವರೇ ತೊಳ್ದಿರ್ತಾರೆ, ಅರ್ಧ ಕೆಲ್ಸ ಇವರೇ ಮಾಡ್ಕೊಂತಾರೆ.
ಅದು ಅವ್ರನ್ನ ಕಾಯ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕಷ್ಟೇ.
ಸೊ ಹಂಗಾಗಿ ಇವಾಗ ಕೆಲ್ಸ.
ಅದು ಇನ್ನೊಂದು, ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ಅಷ್ಟೇ, ನಮ್ ಕೆಲಸ ನಾವು ಮಾಡ್ಬೇಕು.
ಕರೆಕ್ಟ್. ನಿಮ್ಗೆ ನಿಮ್ಮ ಅತ್ತೆ ಅಡುಗೆ ಮಾಡೋದನ್ನ ಹೇಳ್ಕೊಟ್ಟಿದಾರ? ಅಂಡ್ ಫಸ್ಟ್ ಡಿಶ್ ಯಾವುದು? ನನಗೆ ಹೇಳ್ಕೊಟ್ಟು ನೆನ್ನೆ ತಾನೇ ಮಾಡಿದ್ದೆ, ರೆಡ್ ಚಿಕನ್ ಹೇಳ್ಕೊಟ್ಟಿದ್ರು ಮದ್ವೆ ಮುಂಚೆ.
ಅದೇ
ಅದು ಒಂದೇ ಪ್ರಾಬಬ್ಲಿ ನೀಟಾಗಿ ನಾನು ಕಲ್ತಿರೋದು. ಅದು ಬಿಟ್ಟು ಇನ್ನೇನ್ ಮಾಡ್ತೀನಿ ಆಂಟಿ?
ರೈಸು, white rice, coffee coffee ಚೆನ್ನಾಗಿ ಮಾಡ್ತಾರೆ.
ಅನ್ನ ಮಾಡ್ತೀನಿ. ಅನ್ನ ಮುಂಚೆನೆ ಕಲ್ತಿದ್ದೆ. coffee aunty, ಫಿಲ್ಟರ್ ಕಾಫಿ.
ಹಾ.
ಆಮೇಲೆ ಇನ್ನೇನು, ಟೀ ರೀಸೆಂಟಾಗಿ ಹೇಳ್ಕೊಟ್ರು. ಆಮೇಲೆ ಚಪಾತಿ, ಮುದ್ದೆ, ಅನ್ನ ಎಲ್ಲ ಮುಂಚೆನೆ ಕಲ್ತಿದ್ದೆ ಅಷ್ಟೇ ಬೇಸಿಕ್ಸ್.
ಅದು ಚಪಾತಿ ಎಲ್ಲ. ಹಾ.
ನಿಮ್ಮ ಅತ್ತೆ ನಿಮ್ಗೆ ಯಾವ ಮನೆ ಕೆಲ್ಸನೂ ಹೇಳಲ್ವಾ? ನಿಮ್ ಪೋಸ್ಟ್ ಪ್ರೆಗ್ನೆನ್ಸಿಲಿ ನಳಿ ಹೇಗೆ ಕೇರ್ ಮಾಡಿದ್ರು? ಆಮೇಲೆ ಇನ್ನೊಂದು ಕ್ವೆಶನ್ ಇದ್ರ ರಿಲೇಟೆಡ್ ಇತ್ತು. ನೀವು ನನ್ಗೆ ನಾನ್ ಏನಾದ್ರೂ ಮನೆ ಕೆಲಸ ಮಾಡಿಲ್ಲ ಅಂದ್ರೆ ನಿಮಗ್ ಬೇಜಾರಾಗತ್ತಾ, ಕೋಪ ಆಗ್ ಬರುತ್ತಾ, ಅಥವಾ ಅಡ್ಗೆ ಮಾಡಿಲ್ಲ ಅಂತ ಬೇಜಾರಾಗುತ್ತಾ?
ಇಲ್ಲ ಇಲ್ಲ, ಏನಿಲ್ಲ. ನಾನೇ 4:15 ಎದ್ದೇಳೋದ್ರಿಂದ ಎಲ್ಲ ಕೆಲಸನೂ ನಾನೇ ಮಾಡ್ಕೋತೀನಿ. ನನಗೆ ಅರ್ಪಿತನ ಅವಶ್ಯಕತೆ ಬೀಳೋದಿಲ್ಲ. ಯಾಕೆ ಅಂದರೆ ಈ ಹುಡುಗಿರ್ನ ಅಡುಗೆ ಮನೆ ಕರೆದು ಈರುಳ್ಳಿ ಆ ಶೇಪಲ್ಲಿ ಕಟ್ ಮಾಡಿ, ತರಕಾರಿ ಈ ಶೇಪಲ್ಲಿ ಕಟ್ ಮಾಡಿ ಎಲ್ಲ ನಮ್ಮ ಕೆಲಸ ನಾವು ಈಸಿಯಾಗಿ ಮಾಡ್ಬೋದು. ಮತ್ತೆ ಅದಕ್ಕೆ ವರ್ಕ್ ಇದೆ ಅವ್ರಿಗೆಲ್ಲ ಜಾಸ್ತಿ, ಅದರಿಂದ ಅದು ಏನು ಯಾವತ್ತು ನಾನೇನಾದ್ರು ಯಾವತ್ತಾರು ಹೇಳಿದ್ದೀನ ಬೇಜಾರಾಗಿದೆ ನೀನು ಬೇಗ ಎದ್ದು ಬಾರ ಅರ್ಪಿತಾ?
ನಿಮಗ್ ಬೇಜಾರಾಗತ್ತಾ ಏನಾದ್ರೂ ನಾನ್ ಮಾಡಿ?
ನನ್ಗೆ ತಲೆ ನಿನ್ನ ಬಗ್ಗೆ ನನ್ನ ತಲೆಗೆ ಇಟ್ಕೊಂಡೇ ಇಲ್ಲ. ಫಸ್ಟ್ ಆಫ್ ಆಲ್ ನನ್ನ ತಲೆಗೆ ಇಟ್ಕೊಂಡೆ.
ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ, ನಾನು ಕೆಳಗಿಳಿದು ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿರುತ್ತೆ.
ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿರುತ್ತೆ ಕೆಲಸ.
ಸೊ ಹಂಗಾಗಿ ಅವ್ರು ಯಾವತ್ತೂ ನನಗ್ ಮಾಡು ಅಂತಾನೂ ಹೇಳಿಲ್ಲ. ಅವ್ರು ಒಂದೇ ಒಂದ್ ಹೇಳೋದು ಅಂದ್ರೆ ನಿಮ್ ಬೆಡ್ಶೀಟ್ ಕಂಬಳಿ ಮಡ್ಚ್ಕೊಳ್ಳಿ,
ನಿಮ್ದು ಕಂಬಳಿ ಮರ್ಚ್ಕೊಳ್ಳಿ, ಮನ್ಗಿ ಎದಳ್ತಾರಲ್ವಾ, ಅಲ್ಲಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿರ್ತಾರೆ ಇಬ್ರು. ನೋಡ್ದವ್ರಿಗೆ ಒಂಥರ ಆಗುತ್ತೆ.
ಅದೊಂದು ಕಂಬಳಿ.
ಮತ್ತೆ ಇವ್ರಿಗೂ
ಅಂದ್ರೆ ಮುಂಚೆ ಎಲ್ಲ ಫುಲ್ ನೀಟಾಗಿ ಮಾಡ್ತಾ ಇದ್ವಿ ಆಯ್ತಾ.
ಈ ಡಿಚ್ಚಿಯಿಂದ
ಇವಾಗ ಇದ್ ಬಂದ್ಮೇಲೆ ಒಬ್ರೊಬ್ರು ಒಂದೊಂದ್ ಟೈಮ್ಗೆ ಎದೊಳ್ತೀವಿ, ಮತ್ತೆ ಇವಳನ್ನೇ ಎತ್ಕೊಂಡಿರ್ತೀನ, ಸೊ ಅದೊಂದಾಗತ್ತೆ ಅಂತ ಆಂಟಿ ಹೇಳೋದು ಒಂದ್ ಏಕೈಕ ಕೆಲ್ಸ ಅದೊಂದೇ, ಅದೊಂದ್ ಮಾಡ್ಕೊಳ್ಳಿ ಅಂತ. ಅದ್ ಬಿಟ್ಟು ಇನ್ನೇನಿಲ್ಲ. ಬಟ್ಟೆ ಏನೋ ಲೋಡ್ ಆಗಿದ್ಯಾ ಕೊಡ್ತೀರಾ ಒಗ್ಯಕ್ ಹಾಕಕ್ಕೆ ಅಷ್ಟೇ.
ಕೊಡ್ತೀರ ವಾಷಿಂಗ್ ಮಿಷಿನ್ಗೆ ಹಾಕಕ್ಕೆ ಅಷ್ಟೇ.
ಅದು ಬಿಟ್ರೆ ನಮ್ಗೆ ಇನ್ನೇನು ಕೆಲ್ಸ ಇಲ್ಲ. ಸೊ
ನಾನು ಯಾವತ್ತೂ ನಿನ್ ಕೆಲಸ ಮಾಡಿಲ್ಲ ಅಂತ ಬೇಜಾರ ಮಾಡ್ಕೊಂಡಿಲ್ಲ. ನನಗೇನು
ಆಮೇಲೆ ಆಂಟಿ ಒಂದ್ ಡೈಲಾಗ್ ಯಾವಾಗೂ ಹೇಳ್ತಾ ಇರ್ತಾರೆ, ನೀನ್ ಬರೋದ್ ಮುಂಚೆ ನಾನೇ ಮಾಡ್ಕೊಂತ ಇದ್ದಿದ್ದು, ನೀನ್ ಬಂದ್ಮೇಲೂ ನಾನೇ ಮಾಡ್ಕೊಂತೀನಿ, ನಾನ್ ಯಾಕೆ
ಏನೇ ಒಬ್ರು ಎಕ್ಸ್ಟ್ರಾ ಆಗಿ ಹೋಗ್ತಾರ, ಏನಿಲ್ಲ ಅಲ್ಲ ಅದಕ್ಕೆ.
ಎಕ್ಸ್ಪೆಕ್ಟ್ ಮಾಡೋದು ಅಂದ್ರೆ ತುಂಬಾ ಜನದ ಮನೇಲಿ ಜಗಳ ಬರೋದ್ ಪ್ರಾಬಬ್ಲಿ ಇದಕ್ಕೆ. ಅಂದ್ರೆ ಅವ್ರ ತಲೇಲಿ ಇಟ್ಕೊಂಡ್ಬಿಟ್ಟಿರ್ತಾರ ಅನ್ಸುತ್ತೆ, ಸೊಸೆ ಬಂದ್ಮೇಲೆ ನಾನ್ ಫ್ರೀ ಆಗ್ಬೇಕು ಅಂತ.
ಸೊಸೆ ಬಂತಣ ನಾನು ಫ್ರೀ ಆಗ್ಬೇಕು ಅಂತನಾ? ನಾನು ಫ್ರೀ ಆದ್ರೆ ನಾನು ಆಸ್ಪತ್ರೆಯಲ್ಲಿ ಇರ್ತೀನಿ ಅಷ್ಟೇ, ಫ್ರೀ ಆದ್ರೆ.
ಆಂಟಿ ಹೇಳ್ತಾ ಇರ್ತಾರೆ, ಸುಮ್ನೆ ಕುತ್ಕೊಂಡ್ಬಿಟ್ರೆ.
ಸುಮ್ಮನೆ ಜಗಳ, ಆಮೇಲೆ ಏನೇನೋ ಯೋಚನೆ ಮಾಡೋದು, ಆಮೇಲೆ ಯಾರ್ಯಾರ್ದೋ ಮಾತು ಕೇಳೋದು, ಇದೆಲ್ಲ ಮಾಡ್ತೀವಿ. ಅದ್ರ ಬದಲು ನಾವೇ ಬ್ಯುಸಿ ಆಗ್ಬಿಟ್ರೆ ಯಾರೂ ನಮ್ಮ ಹತ್ರ ಬರಲ್ಲ.
ಸೊ ಅವ್ರ ಕೆಲ್ಸ ಅವರು, ನನ್ ಕೆಲ್ಸ ನಾನು, ಇಬ್ರದು ಫ್ರೀಡಮ್ ಇರುತ್ತೆ, ಇಬ್ರಿಗೂ ಏನು ಜಗಳ ಗಿಗ್ಲ ಬರಲ್ಲ.
ಏನು ಬರಲ್ಲ. ಇದು ವರ್ಕ್ ಮಾಡ್ತಾ ಇದೀರಲ್ಲ ಅರ್ಪಿತಾ, ನಿಮ್ಮನ್ನು ಕರ್ಕೊಂಡು ನಾವು ಏನು ಮಾಡೋದು ಪಾಪ, ಮಗು ನೋಡ್ಕೋಬೇಕು, ವರ್ಕ್ ಮಾಡ್ತೀರಾ.
Is there any change in Nali aunty after Puttakka came? ಪಾಪು ಬಂದ್ಮೇಲೆ ನಳಿ ಆಂಟಿಲಿ ಏನಾದ್ರೂ ಚೇಂಜ್ ಇದೆಯಾ ಅಂತ. ಸಿಕ್ಕಾಪಟ್ಟೆ ಚೇಂಜ್ ಇದೆ. ಒಂದು ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾರೆ ಇವಾಗ ನಾನು ನೋಟಿಸ್ ಮಾಡ್ದಂಗೆ. ಯಾವಾಗ್ಲೂ ಹಾಡು ಹಾಡಂತೂ ಯಾವ್ದಾದ್ರು ಒಂದ್ ಫಿಲಮ್ಗೆ ಹಾಡ್ ಹಾಕ್ಬಿಡ್ಬೋದು, ಅವ್ರದೇ ಓನ್ ಲಿರಿಕ್ಸ್, ಫುಲ್ ಲಿರಿಕ್ಸ್. ಆಮೇಲೆ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಅಂದ್ರೆ ಒಂಥರ ಮಗು ತರ ಆಗೋಗಿದ್ದಾರೆ ಇವಾಗ ಸಿಕ್ಕಾಪಟ್ಟೆ. ಅದನ್ನ ನೋಡ್ತಾ ಇದ್. ಮುಂಚೆ ಅವ್ರ ಕೆಲ್ಸ ಆದ್ಮೇಲೆ ಫೋನ್ ನೋಡ್ಕೊಂಡು ಅಥವಾ ಟಿವಿ ನೋಡ್ಕೊಂಡು ಅವ್ರ ಪಾಡಿಗೆ ಅವ್ರು ಜಾಸ್ತಿ ಇರೋರು, ಅಥವಾ ನಾವೇನಾದ್ರೂ ಮಾತಾಡ್ತಾ ಇದ್ವಿ. ಆ ಕಾಮಿಡಿ ಸೈಡ್ ಆಫ್ ನಳಿ ಜಾಸ್ತಿ ನಾನು ನೋಡಿರ್ಲಿಲ್ಲ. ಅವ್ರ ಫ್ರೆಂಡ್ಸ್ ಎಲ್ಲ ಹೇಳೋರು, ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಎಲ್ಲಾರು ಟ್ರಿಪ್ಗೆ ಹೋದ್ರೆ ನಳಿ ಇಲ್ಲ ಅಂದ್ರೆ ಬೇಜಾರಾಗ್ಬಿಡುತ್ತೆ ಅಂತ, ಅಷ್ಟು ಕಾಮಿಡಿ ಮಾಡ್ತಾರೆ ಅಂತ ಗೊತ್ತಿತ್ತು.
ಇನ್ನೆರಡು ಕಾಮ್ ಹಾಂ
ಬಟ್ ಇವಾಗ ಡೈಲಿ ನೋಡ್ತಾ ಇರ್ತೀನಿ, ಫುಲ್ ಜೋಕ್ ಮಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ ಒಂಥರ. ಇವರು ಅಷ್ಟೇ, ಅಂಕಲ್ ಅಂತೂ ಇನ್ನ ಎಕ್ಸ್ಟ್ರೀಮ್ ಚೇಂಜಸ್, ಫುಲ್ ಇಬ್ರು ಮಕ್ಕಳಾಗ್ಬಿಟ್ಟಿದ್ದಾರೆ ಇವಾಗ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಅದನ್ನ ನೋಟಿಸ್ ಮಾಡಿದೀನಿ. ಆಂಟಿಗ್ ಚೇಂಜಸ್ ಅವ್ರು ಹೇಳ್ದಂಗೆ ಕೆಲಸ ಒಂದ್ ಕಡಿಮೆ ಆಗಿದೆ ಅಂತ, ಅಯ್ಯೋ ಜಾಸ್ತಿ ಟೈಮ್ ಆಗಿದೆ ಅಂತ ಅಷ್ಟೇ.
ಅಂತ ಅಷ್ಟೇ, ಟೈಮ್ ಆಗಿದೆ ಅಷ್ಟೆ.
ನನ್ನಲ್ಲಿ ಏನಾದ್ರೂ ಚೇಂಜಸ್ ಇದೆಯಾ ಪಾಪು ಬಂದ್ಮೇಲೆ?
ಏನಿಲ್ಲ, ಮೊದಲಿದ್ದಂಗೆ ಇದೆಯಾ.
ಮೊದ್ಲಿದ್ದಂಗೆ ಇದೀನಂತೆ. ಆಮೇಲೆ ಇನ್ನೊಬ್ರು ಕೇಳಿದಾರೆ, ಲಾಸ್ಟ್ ಟೈಮ್ ನೀವು Q&A ಮಾಡಿದಾಗ ಇನ್ನು ಅವಾಗ ಹೊಸದಾಗಿ ಮದ್ವೆ ಆಗಿತ್ತಲ್ಲ, ಇವಾಗ 2 ವರ್ಷ ಆಗಿದೆ, ಅವಾಗೂ ಇವಾಗೂ ಅರ್ಪಿತಾನಲ್ಲಿ ಏನಾದ್ರೂ ಚೇಂಜಸ್ ಇದೆಯಾ?
ಹಾಂ, ಬರಬ ಬರ. ಹಾಂ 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 ಹಂಗ್ ಅವತ್ತು ಹೆಂಗಿದ್ದು ಇವತ್ತೂ ಅದೇ ಥರ ಇದ್ದೀವಿ ಅಂತ ಅನ್ಕೋತೀನಿ ನಾನು. ಏನು ಬದಲಾವಣೆ ಏನಾಗಿಲ್ಲ, ಏನು ಚೇಂಜಸ್ ಇಲ್ಲ.
ಹಂಗಾಗಿ ಏನು ಚೇಂಜಸ್ ಇಲ್ಲ. ಪೋಸ್ಟ್ ಪ್ರೆಗ್ನೆನ್ಸಿ ಬಗ್ಗೆ ಫ್ಯೂ ವರ್ಡ್ಸ್ ಹೇಳಿ ಅಂತ ಇಬ್ರು ಮೂರ್ ಜನ ಕೇಳಿದಾರಂತೆ.
ಏನು ಹೇಳೋದಪ್ಪ,
ಹೆಂಗಿತ್ತು ನಿಮ್ಗೆ, ಏನೇನೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ರಿ ಅಥವಾ ಎಷ್ಟು ಖುಷಿ ಇತ್ತು?
ನಾನು ಖುಷಿ ಖುಷಿ ಅನ್ನೋಕ್ಕಿಂತ ನಾನು 4 ಮಂತ್ಸಲ್ಲಿ ಬೆಡ್ಗೆ ಹೋದವಳು 9 ಮಂತ್ಸ್ಗೆ ಅಷ್ಟೇ.
ಚೆನ್ನಾಗಿ ರೆಸ್ಟ್ ತಗೊಂಡ್ರಿ.
ಫುಲ್ ರೆಸ್ಟ್ ತಗೊಳ್ಳೇಬೇಕಾಯ್ತು, ಡಾಕ್ಟರ್ ಹೇಳಿದ್ರು ರೆಸ್ಟ್ ತಗೊಳ್ಳಿ ಅಂತ.
ಆಮೇಲೆ ಆಂಟಿ ಮೊನ್ನೆ ಹೇಳ್ತಾ ಇದ್ರು, ನಮ್ಗೆಲ್ಲ ನಿಮ್ ತರ ಇರ್ಲಿಲ್ಲ, ದುಡ್ಡು ಬಗ್ಗೆನೇ ಚಿಂತೆ.
ದುಡ್ಡು ಬಗ್ಗೆ ಎಷ್ಟು ಆಸ್ಪತ್ರೆಯಲ್ಲಿ ಎಷ್ಟು ದುಡ್ಡು ಆಗುತ್ತೋ ಏನು ಅಂತ ನನಗೆ ಯಾರು ನನ್ನ ಕಸಿನಲ್ಲಿ ಎದುರಿಸ್ಬಿಟ್ಟಿದ್ರು, ಮಗು ಅದನ್ನ ತುಂಬ ಕಷ್ಟ ಅದು ಇದು ಅಂತ. ನನಗೇನಲ್ಲ ಹಾಸ್ಪಿಟ್ಲಿಗೆ ಹೋದಾಗ ಏನು ಅನ್ನಿಸ್ಲಿಲ್ಲ. ಡಾಕ್ಟರ್ ಹೇಳಿದ್ರು, ಏನ್ರಿ ಒಂಚೂರು BPನೂ ರೈಸ್ ಇಲ್ವಲ್ರಿ, ಏನು ಆರಾಮಾಗಿದ್ದೀರ್ರಿ ಅಂತ.
ಇಲ್ಲಿಂದಾನೇ ನಂಗೆ ಟ್ರಾನ್ಸ್ಫರ್ ಆಗಿದ್ದು.
ವಿಷಯ
ಇವ್ರು ಹೇಳಿ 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 ನನ್ಗೂ ನನ್ ಡಾಕ್ಟರ್ ಸೇಮ್ ಹೇಳಿದ್ರು, ಲಾಸ್ಟ್ ಮಿನಿಟ್ ತನಕ ನನ್ BP normal ಇತ್ತು, ಎಲ್ಲ ನಾರ್ಮಲ್ ಇತ್ತು.
ನಂಗೆ ಆಶ್ಚರ್ಯ ಆಯ್ತು, ಏನೆಲ್ಲ ನಾರ್ಮಲ್ ಇದೆ, ಬೇರೆಯವ್ರಿಗೆಲ್ಲ ಏನೇನೋ ವೇರಿಯೇಷನ್ ಆಗುತ್ತೆ, ನಿಮ್ಗೆ ಏನು ಇಲ್ವಲ್ರಿ ಅಂತ.
ಆಮೇಲೆ ಧನುದ್ರಲ್ಲಿ ಆಂಟಿ ಹೇಳ್ತಾ ಇದ್ರು, ಅವರೇ ಹೋಗಿ
ನಾನು ಅಂಕಲ್ ಇಬ್ರು ಹೋದು, ನಾನು ಒಳಗಡೆ ಹೋದೆ. ಇದು ಅಂದ್ರೆ ಡೇಟ್ ಆಗೋಗ್ಬಿಟ್ಟಿತ್ತು, ಏನು ಅಂತ ಸಿಸರಿನು ಮಾಡಿ ಅಂತ ಹೇಳಿದೆ ಅಷ್ಟೇ.
ಅಷ್ಟೇ ಮಾಡಿಸ್ಕೊಂಡ್ ವಾಪಸ್ ಬಂದ್ರು.
ಮಾಡಿಸ್ಕೊಂಡು ಆರಾಮಾಗಿ ಬಂದೆ, ಯಾರೂ ಇಲ್ಲ.
ಹಂಗೆ ಸ್ಟ್ರಾಂಗ್ ಲೇಡಿ,
ಸ್ಟ್ರಾಂಗ್ ಲೇಡಿ ಅನ್ನೋಕ್ಕಿಂತನೂ ನೀವೇ ಸ್ಟ್ರಾಂಗ್ ಆಗಿರ್ಬೇಕು, mind set ಮಾಡ್ಕೊಂಡೆ.
ಮೈಂಡ್ ಸೆಟ್ matters ತರ. What is one thing that you appreciate most about your mother in law and is there anything you had learn? ನನ್ ಕೇಳಿದ್ದಾರೆ, ನಿಮ್ಮಿಂದ ನಾನು ಏನ್ ಕಲಿಯಕ್ಕೆ ಇಷ್ಟಪಡ್ತೀನಿ ಅಂಡ್ ಏನ್ ಅಪ್ರಿಷಿಯೇಟ್ ಮಾಡ್ತೀರಾ ಅಂತ. ಒಂದು ಪಾಸಿಟಿವಿಟಿ, ಸಿಕ್ಕಾಪಟ್ಟೆ ಪಾಸಿಟಿವ್ ಆಗಿರ್ತಾರೆ. ನನ್ನ ಎಷ್ಟೊಂದ್ ಜನ ಹೇಳ್ತಾ ಇರ್ತೀರಾ ನೀವು ತುಂಬಾ ಪಾಸಿಟಿವ್ ಅಂತ, ಪ್ರಾಬಬ್ಲಿ ಅದನ್ನ ಜಾಸ್ತಿ ಕಲ್ತಿರೋದು ಆಂಟಿಯಿಂದಾನೆ. ಸೊ ಅದನ್ನ ಹಂಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗಕ್ ಇಷ್ಟಪಡ್ತೀನಿ. ಅಂಡ್ ಇನ್ನೊಂದು, ಆಸ್ ಅ ವುಮೆನ್ ಎಲ್ಲಾ ತರ, ಅಂದ್ರೆ ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ನನ್ ಮುಂಚೆ ನನಗ್ ಮಗು ಆಗೋದ್ ಮುಂಚೆನೂ ಹೇಳ್ತಾ ಇದ್ದೆ, ಆಂಟಿ ಇದ್ರಲ್ಲಿ 50% ನಾನು ಆದ್ರೂನು ನನಗೆ ಖುಷಿ ಇರುತ್ತೆ ಸಾಕು ಅಂತ. ಸೊ I want to, ಅಂದ್ರೆ ಆಂಟಿ ತರ ಒಂದು ಗುಡ್ ಮದರ್ ಆಗ್ಬೇಕು ಅಂತ ನಂಗೆ ಇಷ್ಟ. Because ಇಬ್ರು ಅಷ್ಟೇ, ಧನು ಇರ್ಬೋದು, ಅಭಿ ಇರ್ಬೋದು, ಆಂಟಿ ಜೊತೆ ಎಷ್ಟು ಕ್ಲೋಸ್ ಆಗಿದ್ದಾರೆ, ಫ್ರೆಂಡ್ಲಿ ಆಗಿದ್ದಾರೆ. ನಾವ್ ಯಾರು, ನಾವ್ ಮೂರು ಜನ, ಅಂಕಲು ಇರ್ಬೋದು, ನಾವ್ ನಾಲ್ಕು ಜನ ಆಂಟಿಯಿಂದ ಏನೂ ಮುಚ್ಚಿಡಲ್ಲ ಅಥವಾ ಬಂದ್ ಶೇರ್ ಮಾಡ್ಕೋಬೇಕನ್ಸುತ್ತೆ. Because ಆ ಕಡೆಯಿಂದ ನಮ್ಗೆ ರೆಸ್ಪಾನ್ಸ್ ಹಂಗೆ ಇರುತ್ತೆ. ಪಾಸಿಟಿವ್ ಇರ್ಲಿ, ನೆಗೆಟಿವ್ ಇರ್ಲಿ, ಹೇಳ್ತಾರೆ ಇದನ್ ಮಾಡು, ಹಿಂಗ್ ಮಾಡ್ಬೇಡ, ಇದು ಹಿಂಗಾಗತ್ತೆ ಹಂಗಾಗತ್ತೆ ಅಂತ. ಪ್ರಾಬಬ್ಲಿ ನಮ್ಗೆ ಆ ಕಂಫರ್ಟ್ ಝೋನ್ ಕೊಟ್ಟಿದಾರಲ್ವಾ. ನಾನು ನನ್ ಮಗಳಿಗೆ ಅಥವಾ ಮುಂದೆ ಸೊಸೆ ಬಂದ್ರೆ ಅಥವಾ ನನ್ನ ಅಳಿಯಂಗೆ ಅದೇ ತರ ನಾನು ಇರ್ಬೇಕು ಅಂತ.
ಓ, ಇನ್ನೊಂದು ಬೇಜಾನ್ ಟೈಮ್ ಇದೆ. ಸೊಸೆ ಬಂದ್ರೆ ಫಸ್ಟ್ ಅಳಿಯ.
ಅಲ್ಲ, ನನ್ನ ಅಳಿಯ, ಸೊಸೆ, ನನ್ನ ಮಕ್ಳು ಅಥವಾ ಇನ್ನೊಂದು ಮಗು ಹೆಣ್ಮಗುನೇ ಆದ್ರೆ ಹಂಗೆ ಇರ್ಬೇಕು ಅಂತ ನಂಗೆ ಅಲ್ಲ ಹೇಳ್ತಾ ಇರೋದು, ಫ್ಯೂಚರ್ ಫ್ಯೂಚರ್ ಅಂತ.
ಸರಿ, ಆಯ್ತು ಆಯ್ತು ಆಯ್ತು. ಯಾಕೆ ಈಗ್ಲೇ ಇಷ್ಟು ಬೇಗ?
ಸೊ ಅದನ್ನ ಕಲಿಯಕ್ ಇಷ್ಟಪಡ್ತೀನಿ. ಆಮೇಲೆ ನಳಿ ಅವರು ನೀವಿಷ್ಟು ಖರ್ಚು ಮಾಡಿದ್ರು ಕೇಳಲ್ವಾ ನಿಮ್ಮನ್ನ, ಪ್ಲೀಸ್ ಆನ್ಸರ್ ಅಂತ ಕೇಳಿದ್ದಾರೆ.
ಅಲ್ಲಪ್ಪ, ನೀನ್ ದುಡಿಯೋ ದುಡ್ಡು ನೀನ್ ಖರ್ಚು ಮಾಡ್ದಲ್ಲ ಇನ್ಯಾರು ಖರ್ಚು ಮಾಡ್ಕೋತಾರೆ? ನೀವು ಮಜಾ ಮಾಡಿ, ಆಮೇಲೆ ನೋಡೋಣ, ಏನ್ ಅರ್ಜೆಂಟಾ?
ಆಮೇಲೆ ಇನ್ನೊಬ್ರು ಕೇಳಿದ್ರು, ನಿಮ್ಗೆ ನಿಮ್ ಮಗ ಸೊಸೆ ಇಬ್ರು ಹೊರಗಡೆ ಹೋದ್ರೆ ಜಲಸಿ ಬರಲ್ವಾ?
ತುಂಬಾ ನಾನೇ ಬೈತಾ ಇರ್ತೀನಿ, ಹೋಗಿ ಹೊರಗಡೆ ಎರಡು ಜನನು ಊಟ ಮಾಡ್ಕೊ ಬನ್ನಿ, ಸುತ್ತಾಡ್ಕೊ ಬನ್ನಿ ಅಂತ.
ನಮ್ಮಿಬ್ರು ಹೆಂಗೆ ಅಂದ್ರೆ ನನ್ಗಿರ್ಬೋದು ಅಭಿಗಿರ್ಬೋದು, ನಮಗ್ ಮನೇಲಿ ಇರಕ್ ಇಷ್ಟ. ಯಾಕಂದ್ರೆ
ನನಗೇನ್ ಸಿಕ್ಕಿಲ್ಲ, ಇವರೆಲ್ಲ ಅನುಭವಿಸ್ಲಿ ಅಂತ ನನ್ಗೆ ಆಸೆ ಅಷ್ಟೆ.
ಆದ್ರೆ ನಾವಿಬ್ರು ಹೆಂಗೆ ಅಂದ್ರೆ ಕಂಫರ್ಟಬಲ್, ಇಲ್ಲೇ ಮನೇಲೆ ಆರ್ಡರ್ ಮಾಡ್ಕೊಂಡು ತಿನ್ಬಿಡೋಣ, ಆರಾಮಾಗಿರ್ತೀವಲ್ಲ, ಸುಮ್ನೆ ಈಚೆ ಆದ್ರೆ ರೆಡಿ ಆಗ್ಬೇಕು, ಹೋಗ್ಬೇಕು, ಅಲ್ಲಿ ಇಷ್ಟ ಆಗುತ್ತೋ ಇಲ್ವೋ ಅಂತ ಎಲ್ಲ.
ಆರಾಮ.
ಸೊ ಮುಂಚೆಯಿಂದ ನಾವು ಮನೇಲೆ ಆರ್ಡರ್ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಕೂತು ತಿನ್ಬೇಕು ಅಂತ. ಅಂಡ್ ನಮ್ಗೆ ಈ ಫ್ಯಾನ್ಸಿ ಫ್ಯಾನ್ಸಿ ಆಗಿರೋದ್ಕಿಂತ ನಮ್ಮ ಅಡುಗೆ ಮನೆಯಲ್ಲೇ ಎಲ್ಲಾರು ಗುಂಪಾಕೊಂಡ್ಬಿಟ್ಟು ಎಲ್ಲ ಹಂಗೆ ಕಚ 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 ತಿನ್ಕೊಂಡು ಮೀಟಿಂಗ್ ಹೊಡ್ಕೊಂಡಿರೋದು ಇಷ್ಟ.
ನಮ್ಮ ಚಿನ್ನಲ್ಲಿ ಯಾರೋ ಕಾಣ್ತಾ ಇದ್ದಾರೆ ನೋಡಿ, ನೋಡಿ ಯಾರೋ ನೋಡ್ತಾ ಇದ್ದಾರೆ.
ಸೊ ಹಂಗೆ ಇರ್ತೀವಿ. ಆಮೇಲೆ
ಇದೇ ನಮ್ಮ ಇದು ಬಂಗಾರ.
ಮಗು ಹುಟ್ಟದಾಗ ಮೇಲೆ ಆಂಟಿ ರಿಯಾಕ್ಷನ್ ಹೆಂಗಿತ್ತು?
ಏನಿಲ್ಲ, ಖುಷಿ ಆಯ್ತು. ನಾನು ನೋಡ್ಬೇಕು ಅನ್ನಿಸ್ತು ಅಷ್ಟೇ. ನಮ್ಮ ಮಗುನ, ಹುಡುಗನೋ ಹುಡುಗಿನೋ ಏನೂ ಅಲ್ಲ, ನನ್ಗೆ ಗೊತ್ತಲ್ಲ ನಮ್ಮ ಮಗು ನೋಡ್ಬೇಕು. ಅವಾಗ ತಕ್ಷಣ ತೆಗಿಲ್ಲ.
ಅದು ಆಂಟಿಗ್ ಬೇರೆ ಲೇಟ್ ಆಗೋಯ್ತು. ಇವಳು ಹುಟ್ಟಿದ ತಕ್ಷಣ ಇದು NICU ಇಟ್ಟಿದ್ರು ಒಂಚೂರು, ನಾರ್ಮಲ್ ಡೆಲಿವರಿ ಅಲ್ಲ.
ನಾನು ಹೊರಟ್ಬಿಟ್ಟೆ, ಇಲ್ಲಿ ಮನೆಗೆ ಹೊರಟ್ಬಿಟ್ಟೆ.
ಆಮೇಲೆ ಮಧ್ಯಾಹ್ನ ಆಗತ್ ಕೊಡೋದು ಅಂದ್ರು. ಆಂಟಿ ಮನೆಗ್ ಬಂದು ಎಲ್ಲ ರೆಡಿ ಆಗಿ ಮಧ್ಯಾಹ್ನ ಬಂದ್ರು. ಒಂದ್ 3 o'clock ಏನೋ ಕೊಟ್ರು ಅನ್ಸುತ್ತೆ.
ಕೊಟ್ಟರು. ಅವಾಗ ಖುಷಿ ಆಯ್ತು.
Full waiting.
ವೇಟಿಂಗ್ ಮಾಡ್ತಾ ಇದ್ದೆ, ವೇಟ್ ಮಾಡ್ತಾ ಇದ್ದೆ, ನಮ್ಮ ಮಗು ಹೆಂಗೈತೆ ಹೆಂಗೈತೆ ಅಂತ.
ಆಂಟಿ ಫಸ್ಟ್ ಹೇಳಿದ್ದೆ ಮೂಗು, ಏನಿದು ಮೂಗ್ ಹಿಂಗಿದೆ ಅಂದ್ರು.
ಮಗು ಮೂಗೇ ಇಲ್ಲ ಅಂತ.
ಮೂಗೇ ಇಲ್ಲ. ನನ್ಗೂ ಹಂಗೆ ಇದೆ. ನನ್ ಮೂಗ್, ನಮ್ಮಮ್ಮ ಯಾವಾಗೂ ಹೇಳೋರು ಬರೀ ಕಣ್ಣು ಕೆನ್ನೆ ಕಾಣಿಸ್ತೈತ್, ಮೂಗೇ ಇರ್ಲಿಲ್ಲ ಅಂತ. ಇವಳಿಗೂನು ಸೇಮ್ ನಂದೇ ಜೆರಾಕ್ಸ್. ಸೊ ಅದ್ ಬಿಟ್ರೆ ಖುಷಿಯಾಗಿದ್ರು ಅಷ್ಟೇ. ಆಮೇಲೆ ನಿಮ್ ಎರಡನೇ ಸೊಸೆ ಬಂದ್ರೆ ಅರ್ಪಿತಾನ ಇಷ್ಟೇ ಲವ್ ಮಾಡ್ತೀರಾ, ಫಸ್ಟ್ ಇಂಪಾರ್ಟೆನ್ಸ್ ಯಾರು ಕೊಡ್ತೀರಾ?
ಇಬ್ಬರನ್ನು ಲವ್ ಮಾಡ್ತೀನಿ, ತಪ್ಪು ಕೇಳಿದ್ದೇನೆ. ಇಬ್ಬರನ್ನು ಇಷ್ಟಪಡ್ತೀನಿ, ಯಾಕಂದ್ರೆ ಫಸ್ಟಿಂದ ನೀನು ನನ್ನ ಜೊತೆ ಇದೆಯಾ, ಸ್ವಲ್ಪ ಜಾಸ್ತಿ ನಿನ್ ಮೇಲೆ ಇರುತ್ತೆ.
ಜಾಸ್ತಿ ಲವ್ ಇರುತ್ತೆ. ಬಟ್ ಪ್ರಾಬಬ್ಲಿ ಅಂದ್ರೆ ಎರಡನೇ ಸೊಸೆ ಯಾರು ಬರ್ತಾರೆ ಅವ್ರಿಗೆ ಏನು ಮೋಸ ಆಗಲ್ಲ.
ಇಬ್ಬರನ್ನು
ಯಾಕಂದ್ರೆ ನಾನ್ ಯಾವಾಗ್ಲೂ ನಾನು ಅಭಿಗೆ, ಧನು ನಮ್ಗೆ ಫಸ್ಟ್ ಮಗು ತರ. ನಾನು ಯಾವಾಗೂ ಇದು ದೊಡ್ಡದಾದ್ರೂ ಹೇಳ್ತಾ ಇರ್ತೀನಿ, ಫಸ್ಟ್ ಮಗು ಧನುನೇ ನಮ್ಗೆ ಅಂತ. ಯಾಕಂದ್ರೆ ನಾನು ಅವನ್ನ UKG ಇದ್ದಾಗಿಂದ ನೋಡಿದ್ದೀನಿ, ಅವನಿಗೆ ಸ್ನಾನ ಮಾಡ್ಸಿದೀನಿ, ಚಡ್ಡಿ ಹಾಕಿದೀನಿ, ಸ್ವಿಮ್ಮಿಂಗ್ ಕರ್ಕೊಂಡು ಹೋಗಿದ್ದೀನಿ, ಎಲ್ಲ ಓದ್ಸಿದೀನಿ. ಲಿಟ್ರಲಿ ಅದೆಲ್ಲಾ ಫೇಸಲ್ಲೂ ನಾನು ಇದ್ದೆ ಅಲ್ವಾ. ಸೊ ನಮ್ಗೆ ಅವ್ನು ಇವಾಗ್ಲೂ ಪುಟ್ಟ ಪಾಪು ತರನೇ.
ಆ ಹುಡುಗಿ ಬಂದ್ರೆ ಸ್ಪೆಷಲ್ ಅಂತ ಏನ್ ಅನ್ಸಲ್ಲ.
ಸೊ ಆ ಹುಡ್ಗಿ ಬಂದ್ರೆ ನಮಗೊಂಥರ, ನನಗೂ ಸೊಸೆ ತರ ಅಲ್ವಾ. ಸೊ ನಾನ್ ಅದೇ ತರ, ನನಗ್ ಆಂಟಿ ಹೆಂಗ್ ನೋಡ್ಕೊಂಡ್ರು.
ಈ ಮನೆಗೆ ಯಾರು ಸೊಸೆಯಾಗಿ ಬರಲ್ಲ, ಮಕ್ಳಾಗ್ ಬರ್ತಾರಷ್ಟೇ.
ಮಗು ತರ. ಸೊ ನನ್ನ ಆಂಟಿ ಹೆಂಗ್ ನೋಡ್ಕೊಂಡ್ರು ನಾನ್ ಪ್ರಾಬಬ್ಲಿ ಆ ಮಗುನ ಹಂಗೆ ನೋಡ್ಕೋತೀನಿ ಅಷ್ಟೇ.
ಹಾ,
ಸೊ ಏನು ಇಂಪಾರ್ಟೆನ್ಸ್ ಯಾರಿಗೆ ಹಂಗೆಲ್ಲ ಏನಿಲ್ಲ, ಎಲ್ಲ ಒಂಥರ ಫ್ರೆಂಡ್ಸ್.
ಏನ ಅವ್ರಿಗೆ ಇವ್ರಿಗೆ ನಮ್ಮ ಮನೇಲಿ ಎಲ್ಲ ಮಕ್ಳು, ನಮ್ಮ ಮನೇಲಿ ನಮ್ಮ ಮಕ್ಳಿಂದ ಈ ಮಕ್ಳು ತನಕ ಎಲ್ಲರೂ ಒಂದೇ ಫ್ರೆಂಡ್ಸ್ ಆಗಿರ್ತೀವಿ.
ಸೊ ಫ್ರೆಂಡ್ಸ್ ಆಗಿ ಇರ್ತೀವಿ ಅಷ್ಟೇ. ಅಪ್ಪು ಅಕ್ಕ ಪಾಪುನ ಹೆಂಗ್ ನೋಡ್ಕೊಂತಾರೆ? ನೋಡ್ಕೊಳಕ್ ಬರುತ್ತಾ ಇಲ್ವಾ?
ಪಾಪ ಎಷ್ಟು ಕಷ್ಟಪಟ್ಟು ನೋಡ್ಕೋತಾಳೆ ಅಂದ್ರೆ ನಿಜವಾಗ್ಲೂ ಯಾರು ನೋಡ್ಕೊಳಲ್ಲ. ನಾವು ನೋಡ್ಕೊಂಡಿದ್ವೋ ಇಲ್ಲೋ ಒಂದೊಂದ್ಸಲ ಅನ್ಸುತ್ತೆ. ಪಾಪ ಊಟ ತಿನ್ಸೋದಾಗ್ಲಿ, ಅದಕ್ಕೆ ಸ್ನಾನ ಎಲ್ಲ ಅವಳೇ ಮಾಡ್ತಾಳೆ, ಬೇರೆ ಯಾರಿಗೂ ಕೊಡಲ್ಲ, ಅವಳೇ ಮಾಡ್ಕೊಂಡ್ಬಿಡ್ತಾಳೆ ಎಲ್ಲ.
ಕಷ್ಟ ಅನ್ನೋದ್ಕಿಂತ ಇಷ್ಟ ನನಗೆ.
ಇಷ್ಟಪಟ್ಟು ಮಾಡೋದು.
ಸೊ ಹಂಗಾಗಿ
ಅಯ್ಯಪ್ಪ, ಒಂದ್ ದಿವ್ಸಕ್ಕೆ ಒಂದ್ 100 ಕಿಸ್ ಆಗುತ್ತೆ ಅದಕ್ಕೆ,
ಕೊಡ್ತಾನೇ ಇರ್ತೀನಿ ನಂಗೆ ಇಷ್ಟ.
ಇಸ್ಕೋತಾನೆ ಇರುತ್ತೆ ಅದು ಅತ್ಲಾಗೆ.
ಸೊ ಅವಳು ಇವಾಗ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಕೊಡೋದು.
ಹಾ,
ಆಮೇಲೆ is there anything you wanted to tell each other?
ನಾನು ಈಗಿನ ಜನ್ರೇಷನ್ ಅಲ್ಲಿ ನಿನ್ನಷ್ಟು ಇಷ್ಟಪಡೋದ್ ಮಗುನ ಯಾರೂ ನೋಡಿಲ್ಲ ಅಂತ ಅನ್ಕೋತೀನಿ. ರೆಸ್ಟ್ ತಗೋಬೇಕು, ಮಲ್ಕೋಬೇಕು, ನಾವು ಸುತ್ತಾಡ್ಕೊ ಬರ್ಬೇಕು. ಪಾಪ ಎಲ್ಲಿಗೆ ಹೋಗ್ಲಿ ಇದನ್ನ ಎಳ್ಕೊಂಡು ಹೋಗೋದು ಜೊತೆಗೆ.
ನನ್ಗಿಂತ ಅಭಿ, ನಾನ್ ಮೊನ್ನೆ ಆಕ್ಚುಲಿ ಲಾಸ್ಟ್ ಸ್ಯಾಟರ್ಡೆ ನಾವಿಬ್ರು ಪ್ಲಾನ್ ಮಾಡಿದ್ವಿ ಡಿನ್ನರ್ಗೆ ಹೋಗೋಣ ಇಬ್ರೇ, ಫಸ್ಟ್ ಟೈಮು ಅವಳು ಹುಟ್ಟಾಗಿಂದ ಎಲ್ಲೂ ಹೋಗಿಲ್ಲ, ಎಲ್ಲ ಕಡೆ ಕರ್ಕೊಂಡು ಹೋಗ್ತೀವಲ್ಲ, ಸ್ವಲ್ಪ ನಮ್ಗೂನು ಆ ಬ್ರೇಕ್ ಸಿಗುತ್ತೆ, ಆರಾಮಾಗಿ ಕುತ್ಕೊಂಡು ತಿನ್ಕೊಂಡ್ ಬರ್ಬೋದು ಅಂತ ಅವನ ಒಪ್ಪಿಸ್ದೆ.
ಹಾ
ಅವ್ನು ಇಲ್ಲ ಇಲ್ಲ ಪಾಪುನ್ ಬಿಟ್ಟು ಎಲ್ಲೂ ಹೋಗೋದ್ ಬೇಡ, ಕಷ್ಟ ಆದ್ರೂ ನಾನೇ ಎತ್ಕೊಂತೀನಿ ಅಂತ ಇದ್ದ. ಸರಿ ಆಮೇಲೆ ಹೆಂಗೋ ಬಟರ್ ಮಾಡಿ ಒಪ್ಪಿಸ್ದೆ ಹೋಗೋಣ ಅಂತ.
ಹಾ ಹಾ
ನೋಡಿದ್ರೆ ಮೇಡಮ್ಗೆ ಅವತ್ತು ಲೂಸ್ ಮೋಷನ್.
ಪಾಪ ಏನು ತಿಂದಿಲ್ಲ ಏನಿಲ್ಲ.
ಸೊ ಹಂಗಾಗಿ ಪ್ರಾಬಬ್ಲಿ ಅವಳಿಗೆ ಟೀತಿಂಗ್ ಇರ್ಬೋದೇನೋ, 2 ದಿನ ಆಯ್ತು. ಸೊ ಹಂಗಾಗಿ ಹೋಗ್ಲೇ ಇಲ್ಲ, ಅದು ಹಂಗೆ ಅಭ್ಯಾಸ ಆಗೋಗಿದೆ ನಮಗೆ.
ತಿನ್ನಮ್ಮ.
Next, is there anything you wanted to tell each other but you haven't told? ನಿಮಗೆ ನನ್ಗೆ ಏನಾದ್ರು ಹೇಳ್ಬೇಕು ಅಂತ ಇತ್ತು ಬಟ್ ಯಾವತ್ತೂ ಹೇಳಿಲ್ಲ, ಆ ಥರ ಏನಾದ್ರು ಇದೆಯಾ?
ಏನಿಲ್ಲ, ಅಂಥದ್ದೇನಿಲ್ಲ ಅಂತ ಅನ್ಕೋತೀನಿ.
ಆಂಟಿ ಅಂತೂ ಆಂಟಿಗೆ ಇಲ್ಲಿಗೆ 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 ಫಿಲ್ಟರ್ ಇಲ್ಲ, ಪಟ್ ಅಂತ ಹೇಳ್ಬಿಡ್ತಾರೆ.
ಆಗ ಓಪನ್ ಆಗೇ ಹೇಳ್ತೀನಿ ಏನೇನು ಹೇಳ್ಬೇಕು ಅಂದ್ರೆ.
ಬಟ್ ಅದು ಒಳ್ಳೇದು ಅಂತ ಎಷ್ಟೊಂದ್ಸತಿ ಅನ್ಸುತ್ತೆ ನಮಗೆ ಕರೆಕ್ಷನ್ ಮಾಡ್ಕೊಳಕ್ಕೆ ಒಂಥರ.
ಏನಾರ ಇರ್ಬೇಕು ಆಗಲೇ ಸ್ಪಾಟಲ್ಲಿ ಹೇಳ್ಬಿಟ್ಟು ಹೊಟ್ಟೋಯ್ತಾ ಇರ್ತೀನಿ ಅಷ್ಟೇ. ಮತ್ತೆ ಇನ್ನೊಂದು ದಿವಸ ಇನ್ನೊಂದು ಇದು ಚೆನ್ನಾಗ.
ಈ ಡ್ರೆಸ್ ಚೆನ್ನಾಗಿಲ್ಲ, ಇದು ಹಿಂಗಿಲ್ಲ, ಇದು ಫಸ್ಟ್ ಸರಿಗೆ ಹಾಕು ಅಂದ್ರೆ ಲಾಸ್ಟ್ ವಿಡಿಯೋಲ್ ಪ್ರಾಬಬ್ಲಿ ಆಂಟಿ ಹೇಳಿದ್ರು ನನ್ನಲ್ಲಿ ನಿಮ್ಗೆ ಏನ್ ಇಷ್ಟ ಅಂದಾಗ ನೀವ್ ಹೇಳಿದ್ರಿ ಬೆಳಗ್ಗೆನೆ ರೆಡಿಯಾಗಿ ಬರ್ತಾಳೆ.
ಈಗಿಲ್ಲ, ಈಗ ಮಗು ಹೆಂಗೆ ಬಂದ್ಬಿಡ್ತಾಳೆ ಅರ್ಪಿತಾ.
ಅದಕ್ಕೆ ಆಂಟಿ ಬೈತಾ ಇರ್ತಾರೆ, ಫಸ್ಟ್ ನೀಟಾಗಿ ರೆಡಿ ಆಗು, ಒಂಚೂರು ಕೂದಲು ಚೆನ್ನಾಗಿ ಬಿಟ್ಕೋ, ಯಾವಾಗ್ಲೂ ಗಂಟ್ ಹಾಕೊಂಡು ಯಾವ್ದೋ ಒಂದ್ ಲೂಸ್ ಟೀ ಶರ್ಟ್ ಹಾಕೊಂಡು ಇರ್ತೀವಿ.
ಅದೆಲ್ಲ ಬಾಚ್ಕೊಂಡು ಬಟ್ಟೆ ಒಳ್ಳೆ ಬಟ್ಟೆ ಹಾಕೊಂಡು ಶರ್ಟು
ಯಾಕಂದ್ರೆ ಅವಳು ತಿನ್ಸ್ತಾ ಇರ್ತೀನ, ಎಲ್ಲ ಇಲ್ಲಿ ಗಲೀಜ್ ಮಾಡ್ತಾಳೆ.
ತಿನ್ಸ್ಬೇಕು, ಬಿಚ್ಚಿ ಗಲೀಜಾಗುತ್ತೆ ಬಟ್ಟೆ ಎಲ್ಲ.
ಆಮೇಲೆ ಇವಾಗ ಸಮ್ಮರ್ ಬೇರೆ, ಕೂದ್ಲೆಲ್ಲ ಬಿಟ್ಕೊಂಡು ಅವಳ ಕೂದ್ಲು ಇಲ್ಲಿ ಅಳಿಯುತ್ತೆ.
ಇವಾಗ ಅಷ್ಟು ಇಲ್ಲ, ಮೊದಲಷ್ಟು ಕ್ಲೀನು.
ಕ್ಲೀನ್ ಅಲ್ಲ, ರೆಡಿ ಅಲ್ಲ, ಸ್ನಾನ ಎಲ್ಲ ಬೆಳಗ್ಗೆನೆ ಮಾಡ್ಕೋತೀನಿ.
ಕ್ಲೀನ್ ಅಂದ್ರೆ ರೆಡಿ ಆಗಲ್ಲ ಇವಾಗ. ಆಮೇಲೆ ಒಂದು 12 ಆದ್ಮೇಲೆ ರೆಡಿ ಆಯ್ತಾರೆ.
ಸ್ನಾನ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ, ಬಟ್ ಬಟ್ಟೆ ಎಲ್ಲ ಯಾವ್ದಾವ್ದೋ ಲೂಸ್ ಲೂಸ್ ಮತ್ತೆ ಫೀಡಿಂಗ್ ಫ್ರೆಂಡ್ಲಿ ಇರ್ಬೇಕಲ್ಲ, ಸೊ ಹೆಂಗೆ ಹೆಂಗೋ ಹಾಕೊಂಡಿರ್ತೀನಿ.
ಅದೇನೆ ಬಟ್ಟೆ
ಸೊ ಏನು ಹೇಳೋದಿಲ್ವಾ ನಂಗೆ?
ಇಲ್ಲ ಇಲ್ಲ, ಏನೂ ಇಲ್ಲ.
ಏನೂ ಇಲ್ವಂತೆ. ಆಮೇಲೆ ನಳಿ ಆಂಟಿದು ನಿಮ್ದು most memorable and funniest moment in 2025.
ಅಯ್ಯೋ ಏನು ಮೊಬೈಲ್ 24 ಅಲ್ಲ, 5 ಅಲ್ಲ.
25, 3 ತಿಂಗಳಾಯ್ತು
ಈ ತಿಂಗಳಲ್ಲಿ ಏನಿದೆ ಅರ್ಪಿತಾ? ಏನೂ ಇಲ್ಲ, ಏನು ನಡೆದೇ ಇಲ್ಲ.
ಈ ವರ್ಷದ ಅಥವಾ ನಿಮ್ ಲೈಫಲ್ಲಿ ಮೋಸ್ಟ್ ಮೆಮೊರೇಬಲ್ ಅಂದ್ರೆ?
ಅಯ್ಯೋ ಯಾವುದು ಉಳ್ದಿಲ್ಲ ಹೋಗಮ್ಮ.
ಏ ಅವತ್ ನೀವ್ ಹೇಳಿದ್ರಿ ಏನೋ ಹೇಳ್ತೀನಿ ಅಂತ.
ಅದೇ ನಿನ್ಗೆ ಯಾವಾಗಲೂ ನಿನ್ನ ಮನೆಗೆ ಫಸ್ಟ್ ನಾನು ನಿನ್ನ ನೋಡಿದೆ ಆಯ್ತಾ, ಉದಯ್ ತೋರಿಸ್ತಾ ಅಂತ ಹೇಳಿದ್ನಲ್ಲ, ಅವಾಗ ಒಂದು
ಸ್ಕೂಲಲ್ಲಿ.
ಅಲ್ಲ.
ಸ್ಕೂಲಲ್ಲೆಲ್ಲ ನೀನು ಕಾಲೇಜ್ ಫಸ್ಟ್ ಸೆಕೆಂಡ್ PUC ಇರ್ಬೋದು ಅನ್ಸುತ್ತೆ. ಆಮೇಲೆ ನಿನ್ಗೊಂದು ನ್ಯೂ ಇಯರ್ ದಿವಸ ನಾನೊಂದು ಕಾಲ್ ಮಾಡಿದೆ ನೈಟು, ನಿಂಗೆ ಜ್ಞಾಪನ ಇದೆಯಾ? ನಿನಗೆ ಜ್ಞಾಪನ ಇಲ್ಲ ಅನ್ಸುತ್ತೆ. ಹ್ಯಾಪಿ ನ್ಯೂ ಇಯರ್ ಸೊಸೆ ಅಂದೆ.
ಹೌದಾ?
ಅದು ನನ್ಗೆ ತಲೆಯಲ್ಲಿ ಉಳ್ಕೊಂಡಿದೆ, ಅದು ಅರ್ಪಿತಂಗೆ ಮರ್ತೋಗಿದೆಯಂತೆ.
ಮರ್ತೋಗಿರ್ಬೇಕೇನೋ, ನೆನಪಿಲ್ಲ.
ಹಾ, ಮರ್ತೋಗಿದೆ. ನೀನ್ ನೋಡಿ, ನಿನ್ನ ನಾನು ನೋಡಿ ಒಂದು ವಾರಕ್ಕೂ ಒಂದು 10 ದಿವಸ ಯಾವತ್ತೋ ಒಂದು ನ್ಯೂ ಇಯರ್ ಬಂತದು, ಅದು ನನ್ಗೆ ಇದು ಬಂತು.
ಯಾಕ್ ನಿಮಗ್ ಅನ್ಸ್ತು ಇವಳೇ ನನ್ ಸೊಸೆ ಆಗ್ಬೇಕು ಅಂತ?
ಚೆನ್ನಾಗಿದ್ದಾಳಲ್ಲ ಅದಕ್ಕೆ ಬಿಡಿ.
ಇನ್ನೂ ಚೆನ್ನಾಗಿರೋ ಹುಡುಗಿ ಸಿಕ್ಕಿದಿದ್ರೆ?
ಅವನು ಇಷ್ಟಪಡ್ಬೇಕಲ್ಲ ಅರ್ಪಿತಾ, ಹುಡುಗಿ ಚೆನ್ನಾಗಿದ್ದಾರೆ, ನಾನು ಇಷ್ಟಪಟ್ರೆ ಆಯ್ತಾ, ಅವನು ಇಷ್ಟಪಡ್ಬೇಕಲ್ವಾ?
ಸೊ ಹಿಂಗೆ. ಆಮೇಲೆ ನನಗೆ ಮೆಮೊರೇಬಲ್ ಮೂಮೆಂಟ್ ಅಂತ ಅಂದ್ರೆ ಒಂದು ಅದೇ ನನ್ನ ಹಾಸ್ಪಿಟಲ್ ಅಲ್ಲಿ ಅಭಿ ನನ್ನ ನೋಡ್ಕೊಂಡಿದ್ದು, ತುಂಬಾ ಚೆನ್ನಾಗಿ ನೋಡ್ಕೊಂಡ ಪಾಪ.
ನೋಡ್ಕೊ, ಆ ಕಡೆ ಬಿದ್ದೋಯ್ತೀಯಾ?
ಅಂದ್ರೆ ಎಲ್ಲಾರು ಹೇಳ್ತಾರಲ್ವಾ, ಅವ್ನ್ ಯಾವಾಗೂ ಹೇಳೋನು, ಅವ್ನ್ ಜಾಸ್ತಿ ಎಕ್ಸ್ಪ್ರೆಸ್ ಮಾಡಲ್ಲ, ತುಂಬಾ ಇಷ್ಟಪಡ್ತೀನಿ, ಪ್ರಾಬಬ್ಲಿ ಏನಾರ ಮಷೀನ್ ಇದ್ರೆ ಯಾರ್ ಜಾಸ್ತಿ ಇಷ್ಟಪಡೋದು ಅಂತ ನಾನೇ ಅಂತ ಎಲ್ಲ ಹೇಳೋನು. ಆದ್ರೆ ಯಾವತ್ತೂ ಅವ್ನ್ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ತಾ ಇರ್ಲಿಲ್ಲ ಅಲ್ವಾ. ಅವತ್ತು ನೋಡ್ಕೊಂಡಿದ್ದು ಪಾಪ, ಒಂದ್ ನಿಮಿಷನೂ ಅಳ್ಳಾಡಿಲ್ಲ ಅವ್ನು, ಅಲ್ಲೇ ಇದ್ದ ನನ್ ಜೊತೆನೆ. ಅದು ಜಾಸ್ತಿ ಮೆಮೊರೇಬಲ್ ಅನ್ಸ್ತು. ಆಮೇಲೆ ಅಕ್ಕ Nali, ask Nalima that how is life after Chinnamma, Santoor Nani she is ಅಂತೆ. ಸಂತೂರ್ ನಾನಿ, Santoor ನಾನಿ.
Thank you. ಅದಕ್ಕೆ ಸಂತೂರ್ದ ಎಲ್ಲೋ ಕಲರ್ ಬಟ್ಟೆ ಹಾಕ್ಬಿಟ್ಟಿದೀವಿ ಇವತ್ತು ಸಂತೂರ್ಗೆ. ಅಲ್ಲಿ ನೋಡುವ, ಅಲ್ಲಿ ಎಲ್ಲ ನೋಡ್ತಾ ಇದಾರೆ ನಿನ್ನನ್ನ.
ಆಮೇಲೆ ನಳಿ ಆಂಟಿ ಅಪ್ಪು ಅಕ್ಕ ಇಂದ ಏನಾದ್ರೂ ಕಲಿಯಕ್ ಇಷ್ಟಪಟ್ರೆ ಏನು ನನ್ ಕ್ಯಾರೆಕ್ಟರ್ ಅಲ್ಲಿ ಅಥವಾ ಏನಾದ್ರು ನಿಮ್ಗೇನ?
ಇನ್ನೊಂದು ಏನ್ ಮಾಡ್ತಾಳೆ ಅರ್ಪಿತಾ, ನಾವ್ ಏನೇ ನಮ್ಮ ಮನೆ ಅದಾಗ್ಲಿ ಯಾವುದೇ ಒಂದು ವಿಷಯ ಮಾತಾಡ್ತಾ ಇದ್ರೆ ಅದಕ್ಕೆ ಯಾವ್ದಕ್ಕೂ ಇಂಟರ್ಫಿಯರ್ ಆಗಲ್ಲ, ಮತ್ತೆ ಅದನ್ನ ಕೇಳಲ್ಲ. ಆಂಟಿ ನೀವ್ ಏನ್ ಮಾತಾಡ್ತಾ ಇದ್ರಿ ಅದು, ಅದೊಂದು ಇಷ್ಟಪಡ್ತೀನಿ.
ನನ್ಗೆ ಅದೇನೋ ಚಿಕ್ಕೋಳಿಂದ ಇಂಟ್ರೆಸ್ಟ್ ಇಲ್ಲ
ಯಾವತ್ತೂ ನಮ್ಮನೆ ಫ್ಯಾಮಿಲಿ ವಿಚಾರ ಆಗ್ಲಿ, ನಮ್ದೇನೋ ವಿಚಾರ ನಾವೆಲ್ಲ ಮಾತಾಡ್ತಾ ಇದ್ರು ನೀವೇನ್ ಮಾತಾಡ್ತಾ ಇದ್ದೀರಾ, ನಿಮ್ಮ ಮಕ್ಳು ಕೂರಿಸ್ಕೊಂಡು ನಿಮ್ ಇದು ಕೂರಿಸ್ಕೊಂಡು ಅಂತ ಬಂದು ಕ್ವಶನ್ ಮತ್ತೆ ಮಾಡಲ್ಲ, ಮತ್ತೆ ಕೇಳಕ್ ಹೋಗಲ್ಲ ಅದನ್ನ.
ನನ್ಗೇನಂದ್ರೆ, ನನ್ಗೇನಾದ್ರು ಹೇಳೋ ಅಂತದಿದ್ರೆ ಅವರೇ ಹೇಳ್ತಾರೆ, ನಾನ್ ಯಾಕೆ ತಲೆಗುಳ ಬಿಟ್ಕೊಂಡು ಇಲ್ದಿರೋದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಅಂತ. Because ಕೆಡ್ಸ್ಕೊಳಕ್ ಆಲ್ರೆಡಿ ಸಿಕ್ಕಾಪಟ್ಟೆ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಅಷ್ಟೇ. ಆಮೇಲೆ how much does Nali aunty love you in words?
cinema
ನೀವು ನಿಮ್ಗೆ ನನ್ ಕಂಡ್ರೆ ಎಷ್ಟಿಷ್ಟ ವರ್ಡ್ಸ್ ಅಲ್ಲಿ ಹೇಳೋದಾದ್ರೆ ಹೆಂಗ್ ಹೇಳ್ತೀರಾ?
ಏನ್ ವರ್ಡ್ಸ್ ಅಲ್ಲಿ ಹೇಳಕ್ ಹೋಗ್ಲಿ, ಇಷ್ಟ ಅಷ್ಟೇ, ಅದನ್ನೆಲ್ಲ ಹೇಳಕ್ಕಾಗುತ್ತವ?
ನಿಮ್ಗೆ ಅಭಿ ಅಣ್ಣ ಜಾಸ್ತಿ ಇಷ್ಟನಾ ಅಥವಾ ಅಪ್ಪು ಅಕ್ಕ ಜಾಸ್ತಿ ಇಷ್ಟನಾ?
ಅರ್ಪಿತನೇ ಜಾಸ್ತಿ ಇಷ್ಟಪಡ್ತೀನಿ, ನೋಡಿದ್ರೆ ಅವ್ನು ಬೈತಾ ಇರ್ತೀನಿ ಯಾವಾಗಲೂ.
ಲವ್ ಇದೆ, ಪ್ರಾಬಬ್ಲಿ ಈಕ್ವಲಿ ಎಲ್ರು ಇಷ್ಟಪಡ್ತಾರೆ.
ಲವ್ ಇದೆ, ಬೈತೀನಿ.
ಅಂದ್ರೆ ಎಷ್ಟೊಂದ್ ನಾನ್ ಜಾಸ್ತಿ ನೋಟಿಸ್ ಮಾಡಿರೋದ್ ಹೆಂಗ್ ಗೊತ್ತಾ, ನಾನು ಎಷ್ಟೊಂದ್ ಜನ ಕೇಳಿದೀನಿ, ಅಂದ್ರೆ ಮಕ್ಳಿಗೆ ಜಾಸ್ತಿ ಪ್ರಯಾರಿಟಿ ಕೊಡ್ತಾರೆ, ಅವ್ರ ಮಕ್ಳಿಗೆ ಅಂತ ಊಟ ಎತ್ತಿಡ್ತಾರೆ, ಮಕ್ಳಿಗೆ ಸಪ್ರೇಟ್ ಮಾಡ್ತಾರೆ. ನಮ್ಮ ಆಂಟಿ ಹಂಗಲ್ಲ, ಅವ್ರೇನಾರು ತಿಂದ್ರೆ ಏ ಅರ್ಪಿ ತಂಗಿಡ್ರು ಅರ್ಪಿ ತಂಗಿಡ್ರು ಖಾಲಿ ಮಾಡ್ಬಿಡ್ತೀರಾ ಅರ್ಪಿ ತಂಗಿಡ್ರು ಅಂತ ಇರ್ತಾರೆ. ಸೊ ಹಂಗಾಗಿ ಆ ತರ ಡಿಫ್ರೆನ್ಸಿಯೇಷನ್,
ಆಮೇಲೆ ನಮ್ಮಲ್ಲಿ ಬಡ್ಸಕ್ ಬರಲ್ವಲ್ಲಪ್ಪ, ಅವ್ರವ್ರು ಯಾಕಂಡ್ ತಿನ್ನೋದಲ್ವಾ?
ಸೊ ಡಿಫ್ರೆನ್ಸಿಯೇಷನ್ ಏನು ನಾನ್ ನೋಡಿಲ್ಲ.
ಇಲ್ಲ.
ಆಮೇಲೆ ಆಂಟಿ, ನಿಮ್ಗೆ ಹೆಣ್ಮಗು ಇಲ್ಲ ಅನ್ನೋ ಫೀಲ್ ಇತ್ತ ಮುಂಚೆ?
ಓ,
ಇನ್ ಕೇಸ್ ಇದ್ದಿದ್ರೆ ಅದನ್ನ ಅಪ್ಪು ಅಕ್ಕ ರಿಪ್ಲೇಸ್ ಮಾಡ್ತಿದಾರ?
ಆ ಥರ ಏನಿರ್ಲಿಲ್ಲ. ಇವಾಗ ನಮ್ಮ ಚಿನ್ನಿ ಹುಟ್ಟಿದಾಳಲ್ಲ, ಖುಷಿ ಇದೆ
ಆಮೇಲೆ ಆಂಟಿ ಯಾವಾಗ ಮೊನ್ನೆನೂ ಯಾವಾಗೋ ಹೇಳ್ತಾ ಇದ್ರು ಅವ್ರಿಗೆ ಜಡೆ ಹಾಕಕ್ ಬರಲ್ವಂತೆ. ಸೊ ಅನ್ಕೋತಾ ಇದ್ರಂತೆ ನಂಗ್ ಜಡೆ ಹಾಕಕ್ ಬರಲ್ಲ, ಹೆಣ್ಮಗು ಹುಟ್ಟಲ್ವೇನೋ ಅಂತ.
ಅಂತ. ನಾನು ಯಾವಾಗಲೂ ಮ್ಯಾನಿಫೆಸ್ಟ್ ಅನ್ನೋದು ನನಗೆ ಗೊತ್ತಿಲ್ಲ ಅದೆಲ್ಲ ಮ್ಯಾನಿಫೆಸ್ಟ್ ಅಂತ. ನಾನು ಅನ್ಕೊಳ್ಳುವೆ, ನನಗೆ ರೊಟ್ಟಿ ಹಾಕಕ್ ಬರಲ್ಲ, ರಂಗೋಲಿ ಬಿಡಕ್ ಬರಲ್ಲ, ಜಡೆ ಹಾಕಕ್ ಬರಲ್ಲ. ನಾನೇ ಯಾರ ಹತ್ರ ಜಡೆ ಹಾಕಿಸ್ಕೊತಾ ಇದ್ದಲ್ವ ಅವಾಗ, ನಮ್ಮ ಅಜ್ಜಿ ಮನೇಲಿ ಇದ್ದಾಗ. ಅವಾಗ ಅನ್ಕೊಳ್ವೆ, ನಂಗೆ ಜಡೆ ಹಾಕೋ ಪ್ರಮೇಯನೇ ಬರಲ್ವೇನೋ, ನಂಗೆ ರೊಟ್ಟಿ ಹಾಕೋ ಪ್ರಮೇಯನೇ ಬರಲ್ಲ, ನಂಗೆ ರಂಗೋಲಿ ಹಾಕೋ ನೋಡಿ, ನಂಗೆ ಅಷ್ಟು ನನ್ನ ಲೈಫಲ್ಲಿ ನಡೀತು.
ಒಂದಿನ ಹಾಕ್ಸ್ಕೋತೀನಿ ಸುಮ್ನಿರು.
ನಾನು ಏನೇನು ಅನ್ಕೊಂಡಿದ್ದೀನಿ ನಡೀತು. ನಿಮ್ಗೆ ಅದನ್ನ ಮ್ಯಾನಿಫೆಸ್ಟ್ ಅಂತೀರ, ನಾನು ಅವಾಗಲೇ ಮಾಡ್ತಾ ಇದ್ದೆ ಅದನ್ನ.
ಇವಾಗ ಒಂದ್ ಹೆಸರು ಕೊಟ್ಟಿದೀವಿ ಅಷ್ಟೇ.
ಅಷ್ಟೇ ಅಷ್ಟೇ.
ಓಕೆ, ಆಮೇಲೆ ನಿಮ್ಗೆ ಅವರು ಕೊಡ್ಸಿದ್ರಲ್ಲಿ ಏನ್ ಇಷ್ಟ? ನನಗೆ ಅವ್ರ ಮಗ ಇಷ್ಟ, ಇವ್ರಿಗೆ ನನ್ ಮಗಳಿಷ್ಟ ಅಷ್ಟೇ, ಮುಗ್ದೋಯ್ತು.
ಹ್ಞೂ, ನನಗೆ ನನ್ನ ಚಿನ್ನಮ್ಮ ಇಷ್ಟ, ನಮ್ಮ ಡಿಚ್ಚು ಇಷ್ಟ.
ಆಮೇಲೆ
ಗ್ರಂಥ ಗ್ರಂಥ
ನಿಮ್ಮ ಆಂಟಿ ಅಂದ್ರೆ ಎಷ್ಟು ಇಷ್ಟ ನಿಮ್ಗೆ?
ಅದೆಲ್ಲ
ಎಷ್ಟಿಷ್ಟ ಅಂದ್ರೆ ನಾನು ಯಾವಾಗೂ ಎಷ್ಟಿಷ್ಟ ಅಂದ್ರೆ ಏನ್ ಹೇಳೋದು, ಅದನ್ನ ಮೆಷರ್ ಮಾಡಕ್ಕಾಗಲ್ಲ.
ಯಾವ ಥರ ಹೇಳಕ್ಕಾಗಲ್ಲ.
ಪ್ರಾಬಬ್ಲಿ ನಾನು ಹೇಳ್ತಾ ಇರ್ತೀನಿ, ನನ್ನ ಮಗಳಿಗಿಂತನೂ ಜಾಸ್ತಿ ಇಷ್ಟ, ಅದನ್ನಂತೂ ಹೇಳ್ಬೋದು. ನನ್ನ ಮಗಳಂದ್ರೇನೆ ನಾನು ಅಲ್ಲಿಟ್ಟಿದ್ದೀನಲ್ವಾ, ಅವಳಿಗಿಂತ ಒಂದ್ ಪಟ್ಟು ಜಾಸ್ತಿ ಇಷ್ಟ ನಂಗೆ ಆಂಟಿ ಹಂಗೆ.
ಬಾ ಚಿನ್ನ,
Because ಇದು ಇವಾಗ ಬಂದಿದೆ, ಆಂಟಿ ನನ್ನ ಅವಾಗಿಂದ ನನ್ನ ಜೊತೆನೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ನನ್ನ ಮಗಳಿಗಿಂತ 1% ಜಾಸ್ತಿ ಇಷ್ಟ. ಆಮೇಲೆ
ಬರಬಾ.
ಅದೇ ಮನೆ ಕೆಲಸ ಏನು ಹೇಳಲ್ವಾ?
ಎಲ್ಲ ಮನೆ ಕೆಲಸ ನಿಂದೇ ಎಷ್ಟು ವರ್ಕ್ ಇರುತ್ತೆ ಅಲ್ವಾ? ನಾನು ನಿನ್ನ ಮನೆ ಕೆಲಸ ಏನು ಹೇಳಕ್ಲಲ್ಲಪ್ಪ ಇವ್ರಿಗೆ, ತುಂಬ ಕೆಲಸ ಇರುತ್ತೆ ಪಾಪ.
ಆಮೇಲೆ ಆಂಟಿ ಇನ್ನೊಂದು ಡೈಲಾಗ್ ಏನೋ ನಿನ್ನೆ ಅವತ್ತು ಹೇಳ್ತಾ ಇದ್ರಲ್ಲ,
ಈಗ ಆಪರ್ಚುನಿಟಿ ಬಂದಿದೆ ದುಡಿಯೋಕ್ಕೆ, ದುಡ್ಕೊಳ್ಳಿ. ಆಮೇಲೆ ಏನೋ ಕೆಲಸ ಮಾಡ್ಬೋದು, ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ದೊಡ್ಡ ಇದಲ್ಲ, ಅದೆಲ್ಲ ಕಲಿಬೋದು
ನನ್ಗೆ ಆಕ್ಚುಲಿ ಪುಷ್ ಮಾಡೋದೇ ಆಂಟಿ, ಇದು ಮಾಡ್ಬೋದು ನೀನ್ ಮಾಡು, ಇದು ಮಾಡ್ಬೋದು. ನಂಗೆ ಮಲ್ಟಿಪಲ್ ಸ್ಟ್ರೀಮ್ಸ್ ಆಫ್ ಇನ್ಕಮ್ ಇರೋದಕ್ಕೆ ಪ್ರಾಬಬ್ಲಿ ಆಂಟಿನೇ ರೀಸನ್.
ಅಲ್ವಾ? ಈಗ ನಾನು ಯಾರನ್ನೋ ಕೆಲಸದಲ್ಲಿ ಇಟ್ಕೊಂಡು ಮನೆ ಕೆಲಸ ಮಾಡ್ಬೋದು, ಅಡುಗೆ ಕೆಲಸ ಎಲ್ಲ ಮಾಡಿಸ್ಬೋದು. ನಿನ್ನ ಆಪರ್ಚುನಿಟಿ ಇದೆ ಇವಾಗ, ದುಡ್ಕೋ, ಆಮೇಲೆ ನೋಡೋಣ.
ಹಂಗೆ. ಅಂಡ್ ಯಾವ ಆಂಟಿನೂ ಅಷ್ಟು ನನಗೆ ಇನ್ವೆಸ್ಟ್ಮೆಂಟು ಅಷ್ಟೇ. ನಾನು ಸಿಕ್ಕಾಪಟ್ಟೆ ಬಟ್ಟೆ ಅದು ಇದು ತಗೊಂಡ್ ಖರ್ಚು ಜಾಸ್ತಿ ಮಾಡ್ತಾ ಇದ್ದೆ.
ಖರ್ಚು ಆಂಟಿನೇ ಸರಿ ಇಲ್ಲ ಖರ್ಚು.
ನಾವಿಬ್ರು ಸ್ವಲ್ಪ ಹಂಗೆ. ಬಟ್ ಅದಾದ್ಮೇಲೆ ಆಂಟಿನೇ ನಂಗೆ ಇಲ್ಲೊಂಚೂರು ಇನ್ವೆಸ್ಟ್ ಮಾಡು, ಇದನ್ ಮಾಡು, ಒಂಚೂರು ಗೋಲ್ಡ್ ತಗೋ, ಹಿಂಗೆಲ್ಲ ಹೇಳಿ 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 ಒಂಚೂರು ಇವಾಗ ಇಬ್ರದ್ದು ತೂತೆ.
ಏ, ನನ್ ಕೈ ಸರಿ ಇಲ್ಲಮ್ಮ, ಸಿಕ್ಬಿಟ್ರೆ ಶಾಪಿಂಗ್ ಹೋಗ್ಬಿಡ್ತೀನಿ.
ಅಂಕಲ್ ಬೈತಾ ಇರ್ತಾರೆ, ಅವಳು ಮುಂಚೆನೇ ಹಿಂಗೆ, ಇವಾಗ ಈ ಹುಡ್ಗಿ, ಇವಾಗ ಇಬ್ರು ಸೇರ್ಕೊಂಡು ಒಟ್ಟೊಟ್ಟಿಗೆ ಹೋಗ್ತಾ ಇರ್ತೀವಂತ.
ಏ, ಈ ಹುಡ್ಗಿ ಹುಡ್ಗಿ ಬಂದು ಹುಡ್ಗಿ ಕಟ್ಕೊಂಡು ಹೋಯ್ತಾವಳೆ ಎಲ್ಲ ಕಡೆ. ನಾನು
ಬಟ್ ಇವಾಗ ಸ್ವಲ್ಪ ಕಡಿಮೆ ಮಾಡಿದೀವಿ ಶಾಪಿಂಗು ಹೇಳ್ಬೇಕಂದ್ರೆ.
ಏನೋ ಇಷ್ಟ ಬಿಡಮ್ಮ, ಮಜಾ ಮಾಡ್ಬೇಕು ಇದ್ದಿದ್ದೆ ಲೈಫಲ್ಲಿ.
ಆಮೇಲೆ ಲಾಸ್ಟ್ ಕ್ವೆಶ್ಚನ್, ನೀವಾಗ್ಲಿ ನಳಿ ಆಂಟಿ ಆಗ್ಲಿ ಯಾವಾಗ್ಲೂ ಯಾವತ್ತಿಗೂ ಅದೇ ಜಗಳ ಆಡಿಲ್ವಾ ಒಬ್ರಿಗೊಬ್ರ ಮೇಲೆ ಸಿಟ್ಟಿರೋದು?
ಒಟ್ನಲ್ಲಿ ಇವ್ರು ಏನೋ ಮಾಡ್ತಾರೆ, ಆಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟವ್ರೆ ಇವರೆಲ್ಲ.
ಸೊ ಆತರ ಯಾವತ್ತೂ ಇದುವರೆಗೂ ಬಂದಿಲ್ಲ ನಮ್ಗೆ, ಆಡೂ ಇಲ್ಲ.
ಆ ಥರ ಏನಿಲ್ಲಪ್ಪ ಅಲ್ವಾ?
ನಮ್ಗೆ ಏನಾರ ಬೇಜಾರಾದ್ರೂ ಹಂಗೆ ಡೈರೆಕ್ಟ್ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀವಿ ಹೊರ್ತು ಆಗಿಲ್ಲ.
ಹಾ, ಅಲ್ಲ ಹಂಗಾಗಿಲ್ಲ. ಬಟ್
ಅಂದ್ರೆ ಸಣ್ಣ ಪುಟ್ಟದ ಏನಾದ್ರೂ ಆದ್ರೂನು ಪ್ರಾಬಬ್ಲಿ ನಾವ್ ಹಂಗೆ ಮಾತಾಡ್ಕೊಂಡ್ಬಿಡ್ತೀವಿ.
ಚಿನ್ನಮ್ಮ ಹುಡ್ತಾಲಿಂದ ಏನು ಆಗಿಲ್ಲ ಅಂತ ಅನ್ಕೋತೀನಿ.
ಅದಕ್ ಮುಂಚೆನೂ ಏನು ಅಂತ ನಾವು ಜಗಳಾಡಿ ಮಾತ್ ಬಿಡೋದು ಹಂಗೆಲ್ಲ ಏನೂ ಇಲ್ಲ.
ಹಾ, ಬರವ ಬಾ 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 ಮನೆ. ಅದೆಲ್ಲ ಏನಿಲ್ಲಪ್ಪ ಈ ಮನೇಲಿ, ಎಲ್ಲ ಕಾಮಿಡಿ ಕಾಮಿಡಿ ಇರ್ತಾರ ಮಾಡ್ಕೊಂಡು ಸಾಲ್ವ್ ಆಗೋಗುತ್ತೆ.
ಸೊ ಹಂಗೆ ಇರೋದ್ರಿಂದ ಯಾವತ್ತೂ ಹಂಗಾಗಿಲ್ಲ.
ನಾನು ಇನ್ನೊಂದು, ನಿನ್ನ ಮೊದ್ಲು ಅಭಿ ಹತ್ರ ಎಲ್ಲ ಮನಸ್ಕೋತಾ ಇದ್ದೆ ಅಲ್ವಾ? ಅಂದ್ರೆ ನಮ್ಮ ಮನೆಗೆ ಬರೋಕ್ಕಿಂತ ಮುಂಚೆ ಮನಸ್ಕೋತಾ ಇದ್ದೆ, ನಾನು ನೋಡ್ತಾ ಇದ್ದೆ ಹೇಳೋನು. ಇವಾಗ ಏನೇನಿಲ್ಲ ಅಲ್ಲ, ಆ ಥರ ನೀನೇ ಚೇಂಜ್ ಆಗ್ಬಿಟ್ಟೇನೋ.
ಅಭಿ ಹೇಳ್ತಾ ಇರ್ತಾರೆ, ಅಂದ್ರೆ ನಾನ್ ಮುಂಚೆ ತುಂಬಾ ಎಮೋಷ್ನಲ್, ಪ್ರಾಬಬ್ಲಿ ನಾನ್ ಬೆಳೆದ್ ಬಂದಿದ್ ಹಂಗೋ ಅಥವಾ ಏನೋ ನಂಗೆ ಗೊತ್ತಿಲ್ಲ.
ಹಾ, ನೋಡಮ್ಮ, ಚಿನ್ನ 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 ನೋಡು, ಫ್ಯಾನ್ ಹಾಕವ.
ಫ್ಯಾನ್ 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 ಸಿಕ್ಕಾಪಟ್ಟೆ ಎಮೋಷ್ನಲ್.
ಹಾಂ ಚಿನ್ನಮ್ಮ ನೋಡಲ್ಲಿ,
ನಾನು ಸಣ್ಣ ಸಣ್ಣ ವಿಷಯಕ್ಕೂ ಅಳ್ತಾ ಇದ್ದೆ, ಬೇಜಾರ್ ಮಾಡ್ಕೋತಾ ಇದ್ದೆ, ಕೋಪ ಮಾಡ್ಕೋತಾ ಇದ್ದೆ, ಮುನ್ಸ್ಕೋತಾ ಇದ್ದೆ. ಆಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಟೈಮ್ ಕೊಡ್ಬೇಕು ಅಥವಾ ನನ್ನ ಇಷ್ಟ ಪಡ್ಬೇಕು, ಅಟೆನ್ಷನ್ ಬೇಕು ಅಂತ.
ಟೈಮ್ ಕೊಡ್ಬೇಕು, ಇಲ್ಲ.
ಇವಾಗ ಅದ್ ಹೆಂಗ್ ಚೇಂಜ್ ಆದ್ನೋ ಅಭಿನೇ ಹೇಳ್ತಾ ಇರ್ತಾನೆ. ಒಳ್ಳೆ ಅಂದ್ರೆ ನಂಗೆ ತುಂಬಾ ಖುಷಿನೂ ಓವರ್
ಆಗ ಇನ್ನೊಂದು, ನೀನ್ ನಿಮ್ಮ ಮನೇಲಿ ಒಬ್ಳೇ, ನೀವು ತಳಗಡೆ ರೂಮಲ್ಲಿ ನೀನ್ ವರ್ಕ್ ಮಾಡ್ಕೊಂಡು ನೀನ್ ಒಬ್ಳೇ ಇದ್ದಲ್ಲ, ಇವಾಗ ಎಲ್ಲರ ಜೊತೆ ಇದೆಯಲ್ಲ, ಅದಕ್ಕೆ ಆ ಥರ ನೀನ್ ಆ ಥರ ಚೇಂಜ್ ಆಗಿದ್ಯಾ ಅನ್ಸುತ್ತೆ.
ಮೇ ಬಿ ಸೊ ಹಂಗಿರ್ಬಹುದೇನೋ. ಮುಂಚೆ ಇದ್ದೆ ಸಿಕ್ಕಾಬಟ್ಟೆ ಕೋಪ, ಮುನ್ಸ್ಕೊಳ್ಳೋದು. ಅಂಡ್ ಇವಾಗ್ಲೂ ಅಷ್ಟೇ ನನ್ನ ಫೇಸ್ ಮೇಲೆ ಎದ್ ಕಾಣ್ಬಿಡುತ್ತೆ. ನನ್ಗೆ ಧನುದು ನಮ್ಮಿಬ್ರು ಲಿಯೋಸ್ ಅಲ್ವಾ, ನಾವು ಎಲ್ಲ ಎದ್ದು ನಮ್ ಕೋಪ ಬೇಜಾರು ಸಿಟ್ಟು ಏನ್ ಬಂದ್ರು ಫೇಸ್ ಮೇಲೆ ಹಂಗೆ ಪಟ್ ಅಂತ ಅಂಡ್ ಹಂಗೆ ನಗ್ಕೊಂಡು ಸರಿ ಹೋಗ್ತೀವಿ.
ಚಿನ್ನಮ್ಮ ಇಲ್ಲಿ ನೋಡಿದ್ರೆ ಟಿಂಗ್ ಟಿಂಗ್ ಟಿಂಗ್.
ಸೊ ಹಂಗಾಗಿ ಏನು ಅಂತ ಜಗಳ ಇಲ್ಲ. ಸೊ
ಏನಕ್ಕೆ ಜಗಳ ಬಿಡ್ರಪ್ಪ ಅತ್ಲಾಗೆ.
ಇರೋದ್ ಒಂದ್ ಲೈಫ್ ಎಂಜಾಯ್ ಮಾಡಿ
ಹಾ, ಅದು ಎಂಜಾಯ್ ಮಾಡ್ಕೊಂಡ್ಬಿಟ್ಬಿಟ್ಟು ಲೈಫ್ನ. ಏನ್ ಜಗಳ ಅಂತೆ, ನಾನು ಅತ್ತೆ ಅಂತೆ, ಇವ್ರ ಸೊಸೆ ಅಂತ, ಅವೆಲ್ಲ ಏನಕ್ಕೆ ಬೇಕು? ಆರಾಮಾಗಿದ್ರೆ ಆಯ್ತು.
ಅಷ್ಟೇ.
ನಿಮ್ಗೆ ಇಷ್ಟ ಇಲ್ವಾ ಅವ್ರನ್ನ ಕಲ್ ನಾ ಫಸ್ಟೇ ಹೇಳಿದ್ದೆ, ನಿನ್ಗೆ ಗೊತ್ತಾ? ನಿನ್ಗೆ ಅಭಿಗೆ ಹೇಳ್ದೆ ನೋಡ, ನಮ್ಮ ಮನೇಲಿ ಹೆಬ್ಬಮ್ಮ ಇಲ್ಲಿ ನಮ್ಮ ಮನೇಲಿ ಇಷ್ಟ ಇದ್ರೆ ನೀವು ಇಬ್ರು ಇರ್ಬೋದು, ಇಷ್ಟ ಇಲ್ಲ ನಿಮ್ಗೆ ಇರಕ್ಕೆ ಇಷ್ಟ ಆಗಲ್ಲ ನಮ್ಮ ಜೊತೆ ಅಂದ್ರೆ ನೀವು ಯಾವತ್ ಬೇಕಾದ್ರೂ ಬಂದು ನಂದೇನಿದ್ದಿಲ್ಲ ಅಂತ ಹೇಳಿದ್ದೆ.
ನಾನು ಆಂಟಿ ಹೇಳಿದ್ರು, ಹೇಳಿ ಹೇಳಿ. ಫಸ್ಟೇ ಹೇಳಿದ್ರಂತ ಅಭಿಗ್ ಮದ್ವೆ ಟೈಮಲ್ಲಿ, ನೀವೇನಾದ್ರೂ ಇಲ್ಲೇ ಇರ್ತೀರಾ ಅಥವಾ ಫ್ಲಾಟ್ ತಗೊಂಡ್ ಹೋಗ್ತೀರಾ ಅಂತ.
ಹಾ, ಹೇಳಿದ್ದೆ. ಇಲ್ಲ, ಈಗ ಹೋಗ್ತೀರ ಅದೇ ಆ ಥರ ಅಲ್ಲ.
ಮತ್ತೆ
ನಿನ್ಗೆ ಇಷ್ಟ ಇದ್ರೆ ನಮ್ಮ ಜೊತೆ ಇರ್ಬೋದು ಅಭಿ, ನಿಮ್ಗೆ ನಂಗೆ ಕಂಫರ್ಟ್ ಇಲ್ಲ, ನಾನು ನಮ್ಮ ಮಮ್ಮಿ ಈ ಥರ ಅಂದ್ರೆ ನೀನು ಹೋಗ್ಬೋದು ಅಂತ ಹೇಳಿದ್ದೆ. ನಗಾಡ್ಕೊಂಡು ಸುಮ್ಮನಾಗಿದ್ದೆ, ಕಣ್ಣನ್ ಮಗ ಹೋಗ್ಬೋದು ಅಂತ ಪ್ಲಾನ್.
ಪಾಪ ಇಲ್ಲ. ಆದ್ರೆ ನಾನ್ ಆಂಟಿಗೆ ಹೇಳ್ತಾ ಇರ್ತೀನಿ, ನೀವಾಗ ನೀವೇ ನೂಕಿದ್ರು ನಾವಿಬ್ರು ಹೋಗಲ್ಲ, because ನಮ್ಗೆ ಆರಾಮಾಗಿ ಕಂಫರ್ಟಬಲ್ ಆಗಿ ಈಸಿ ಆಗಿದೆ ಅಂತ. ಅದೊಂಥರ ಖುಷಿಯಾಗಿ ಚೆನ್ನಾಗ್ ಅನ್ಸುತ್ತೆ.
ಚೊಟ್ಟು ಚೊಟ್ಟು ಅಲ್ಲಿ ನೋಡು, ಚೊಟ್ಟು ಚೊಟ್ಟು ಅಲ್ಲಿ ನೋಡು, ಚೊಟ್ಟು ನೋಡ ಮಗನೇ ಅಲ್ಲಿ.
ನಮ್ಮ ಮನೇಲಿ ಯಾರೊಬ್ರು ಒಂದಿನ ಇಲ್ಲ ಅಂದ್ರೂ ಬೋರ್ ಹೊಡಿಯುತ್ತೆ, ಎಲ್ರೂ ಇರ್ಬೇಕು.
ಹಾ, ಎಲ್ಲಾರು ಇರ್ಬೇಕು. ಈ ಮಗ ಇಲ್ಲ ಅಂದ್ರೆ ಇನ್ನೂ ಬೋರ್ ಹೊಡಿತಾ ಇದ್ದಿ ನಡುವೆ ನಮ್ ಚೋಟು.
ಸೊ ಅಷ್ಟೇ. ಇನ್ನ ನಮಗ್ ಟೈಮ್ ಮುಗೀತು, ಇವ್ರಿಗೆ ಹೊಟ್ಟೆ ಹಸಿವಾಗಿರುತ್ತೆ, ಮಧ್ಯಾಹ್ನ ಆಯ್ತು, ಅಷ್ಟೇ ಬಂದಿರೋದು.
ಅಷ್ಟೇನಾ ಕ್ವಶನು?
ನೀವೇನಾರ ಹೇಳ್ಬೇಕಾ, ಆ್ಯಡ್ ಆನ್ ಮಾಡ್ಬೇಕಾ?
ಯಾಡ ಬಿಡಪ್ಪ, ಆರಾಮಾಗಿದೀವಿ ನಾವ್. ಹೆಂಗಿದೀವಿ ಹಂಗೆ ನೀವು ಇಟ್ಕೊಳ್ರಪ್ಪ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬರೋ ಸೊಸೆನೆಲ್ಲ ಸೊಸೆ ಅನ್ಕೋಬೇಡಿ, ಮಕ್ಳು ಅನ್ಕೊಳ್ಳಿ ಸಾಕು.
ಅಷ್ಟೇ.
ಅಲ್ವಾ?
ಮಕ್ಕಳು ಅಂತ.
ಮಕ್ಳು friend ಅಂತ ಅನ್ಕೊಂಡ್ಬಿಟ್ರೆ better.
ಅನ್ಕೊಂಡ್ಬಿಟ್ರೆ ಬೆಸ್ಟ್.
ಏನ ಹುಡುಗಿ ನಮ್ ಜೊತೆ ಆರಾಮಾಗಿರ್ತವೆ. ಏನು ಏನ್ ಕೆಲ್ಸ, ಅವ್ರು ಮಲಗಿ ಲೇಟ್ ಆಗಿದ್ರೆ ಕೇಳೋದು, ಯಾಕೆ ಇಷ್ಟು ಲೇಟಾಗಿ ಬಂದು ಅಂತ. ಬುಡಿ ಮನ್ಕಲ್ಲಿ ಈ ವಯಸ್ಸಲ್ಲಿ ಮಲಗ್ದಲ್ಲೇ ಇದು ನಮ್ಮ ವಯಸ್ಸಲ್ಲಿ ಮಲ್ಕಕ್ಕಾಯ್ತದೆ?
ಅಷ್ಟೇ. ಇವಾಗ ಎಲ್ಲರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಇವಿಲ್ಲ ಹಾಕ್ಬಿಡ್ರಪ್ಪ, ದೃಷ್ಟಿ ಮಾಡಬೇಡಿ ನಮ್ಗೆ.
ಏನಿಲ್ಲ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ನಾವು ದೊಡ್ಡವ್ರು, ನಾವು ಅಡ್ಜಸ್ಟ್ ಮಾಡ್ಕೊಂಡ್ರೆ ಬೆಟರ್ ಅಂತ ಅನ್ಕೋತಿದ್ದೆ. ನೀವು ಆಟೋಮೆಟಿಕ್ ಆಗಿ ಹುಡುಗಿರು ಅಡ್ಜಸ್ಟ್ ಆಯ್ತಾರೆ ಪಾಪ. ಈಗಿನ ಕಾಲದ ಹುಡುಗಿರೇನು ಆ ಥರ ಅಲ್ಲ, ಅವಕ್ಕೂ ಬ್ಯುಸಿ ಕೆಲಸ, ಟೈಮ್ ಇರಲ್ಲ ಪಾಪ.
So that's all for this video. Thank you so much for watching. ಏನಾದ್ರು ಕ್ವೆಶ್ಚನ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. And bye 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 ಡಿಚಿ.
ಬಾಯ್ ಡಿಚಿ, ಎಲ್ಲರಲ್ಲಿ ಬಾಯ್ ಏನು.
ಹ್ಯಾಪಿ 9 ಮಂತ್ಸ್. ಇವತ್ತು ನಮ್ ಡಿಚಿ.
ನಮ್ ಡಿಚಿಗೆ birthday ಇವತ್ತು.
9 ಮಂತ್ಸ್.
ಅಲ್ಲ, ಏನೇನು?
ಬಾಯ್ ಮಾಡು. 9 months birthday. Tata, bye bye, love you.
ಆಹಾ, ಇದನ್ ಚೆನ್ನಾಗಿ ನೋಡ್ತಾಳೆ.
ಬುಚ್ಚಿ.